ನಮಸ್ತೆ. ಸೊ ಯಾರಿದು ಒಂದು ವಿಡಿಯೋ ಎಡಿಟ್ ಮಾಡ್ತಿದ್ದೀರಾ, ದಯವಿಟ್ಟು ಇದನ್ನೆಲ್ಲ ಕಟ್ ಮಾಡಬೇಡಿ, ಆಯಿತಾ? ಒಂದು ರಿವಿಷನ್ ಕ್ಲಾಸ್ ಮಾಡ್ತಾಯಿದ್ವಿ, ಕ್ಲಾಸ್ ಎಂಡಿಂಗಲ್ಲಿ ಒಂದು ಕೆಲವು ಟಾಪಿಕ್ ಮಾತಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಇದನ್ನು ಸ್ವಲ್ಪ ತಲೆಗೆ ಹಾಕ್ಕೊಳ್ಳಿ. ಏನಕ್ಕೆ ಅಂತಂದರೆ, ಈಗ ಕ್ಲಾಸಸ್ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ನಾವು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಯಾವತ್ತೂ ಅಷ್ಟೇ ವ್ಯಕ್ತಿ MINDSET ಅನ್ನೋ ಒಂದು ಪದ ಇದೆ. ಅಂದರೆ ನಾವು ಯಾವ ರೀತಿ ಯೋಚನೆ ಮಾಡ್ತೀವಿ, ನಮ್ಮ ಆಲೋಚನೆ ಹೆಂಗಿರುತ್ತೆ, ಏನು ಎತ್ತ ಎಲ್ಲನೂ ಕೂಡ. MINDSET ಅಂತಂದರೆ ಈಗ ಇದೇ ರೀತಿ ಯೋಚನೆ ಮಾಡ್ತಾರೆ, ಇದೇ ರೀತಿ ಇರ್ತಾರೆ, ಕೆಲವಿದೆಲ್ಲ ಸ್ವಲ್ಪ ಲಾಜಿಕ್ ಇದೆ, ಆಯಿತಾ? ನಿಮಗೆ ಡೇ ಒನಲ್ಲಿ ಕ್ಲಾಸ್ ಜಾಯ್ನ್ ಆದಾಗ ಈಗ ಎಷ್ಟೊಂದು ಜನ ಇನ್ವೈಟ್ ಮಾಡಿಲ್ಲ, ಮ್ಯಾಕ್ಸಿಮಮ್ ಅಪ್ ಟು ಒಂದು ಸೆವೆಂಟಿ ಪರ್ಸೆಂಟ್ ನಾನು ಇನ್ವೈಟ್ ಮಾಡಿಲ್ಲ, ವೆಬಿನಾರ್ಸ್ ಮಾಡಿಲ್ಲ, ಕ್ಲಾಸಸ್ ಮಾಡಿಲ್ಲ, ಫ್ರೀ ಕ್ಲಾಸಸ್ನ ಶೇರ್ ಮಾಡಿಲ್ಲ, ಏನೂ ಇಲ್ಲ. ಕಾಂಟ್ಯಾಕ್ಟ್ ಆದ್ರಿ, ಮೆಸೇಜ್ ಮಾಡಿದ್ರಿ, ಕೇಳ್ತಿದ್ರಿ. ಸೊ ನಿಮ್ಮ ಜೊತೆ ಗೊತ್ತಿರೋರ್ಗೆ ಒಂದು ಮೂರ್ನಾಲ್ಕು ಜನ ಕರ್ಕೊಂಡ್ರಿ, ಕೆಲವರು ಬೇರೆ ಬೇರೆ ಕಡೆ ಕೂಡ ಕಲ್ತಿದ್ರಿ, ಜಾಯ್ನ್ ಆದ್ರಿ. ಏನಕ್ಕೆ ಈ ರೀತಿ ಬದಲಾವಣೆಗಳಾಗ್ತವೆ ಅಥವಾ ನಾವು ಏನಕ್ಕೆ ಈ ರೀತಿ ಎಲ್ಲ ಕಡೆ ಏನೇನೋ ನಾವು ಹುಡುಕ್ತಾ ಇರ್ತೀವಿ, ಇದಕ್ಕೊಂದು ಸ್ವಲ್ಪ ಮಾತಾಡ್ತೀನಿ, ಆಯಿತಾ? ನನಗೆ ನೀವು ಯಾರೋ ಒಂದು ಗೊತ್ತಿರಲ್ಲ, ನಿಮಗೆ ನಾವು ಯಾರೋ ಒಂದು ಗೊತ್ತಿರಲ್ಲ, ಕನೆಕ್ಟ್ ಆಗ್ತೀವಿ. ಒಂದು ಟೂ ತ್ರೀ ಡೇಸೇ ನಾವು ಮಾತಾಡ್ತೀವಿ. ನನಗೆ ಗೊತ್ತಿರೋದೇನೋ ವಿಷಯ ಹೇಳ್ತೀನಿ, ನಾ ಹೇಳೋ ರೀತಿ ಅಥವಾ ನಾ ಹೇಳ್ತಾ ಇರೋ ವಿಷಯ ಎಲ್ಲ ಸಲ ಹೇಳೋದೇ ಇಂಪ್ರೆಸ್ ಆಗಬೇಕಂತಿಲ್ಲ. ಏನಕ್ಕೆ ಅಂದರೆ ಕಮ್ಯುನಿಕೇಷನ್ ಒಂದು ಸ್ಟ್ರೆಂತ್ ಅಲ್ಲ, ಆಯಿತಾ? ಮಾತಾಡೋದು, ಒಪ್ಸೋದು, ಸಮಾಧಾನ ಮಾಡೋದು ನಂದಂಥ ಸ್ಟ್ರೆಂತ್ ಅಲ್ಲ. ನಾನು ಯಾವಾಗಲೂ ಕೂಡ ಇರೋದನ್ನ ಇರೋಂಗೆ ಹೇಳ್ಬಿಡ್ಬೇಕು, ಅಟ್ಲೀಸ್ಟ್ ವ್ಯಕ್ತಿ ವ್ಯಕ್ತಿತ್ವ ಅದೇ ರೀತಿ ಇರಬೇಕು ಅಂತ ಯೋಚನೆ ಮಾಡೋನು. ಅಂದರೆ ನೀವು ಇರೋದನ್ನ ಇರೋಂಗೆ ಹೇಳಿ, ಜನಗಳು ನೀವು ಸಮಾಧಾನ ಮಾಡಿ ಹೇಳಿದ್ರು ಸರಿ ಅಥವಾ ಬೇರೆ ರೀತಿ ಹೇಳಿದ್ರು ಸರಿ, ಎಲ್ಲೋ ಒಂದು ಕಡೆ ಜನಗಳು ಅವರ ತಿಳುವಳಿಕೆ ಮೇಲೇ ಅಕ್ಸೆಪ್ಟ್ ಮಾಡೋದು, ರಿಜೆಕ್ಟ್ ಮಾಡೋದು, ರೇಗ್ಸೋದು, ಕಾಲೆಳೆಯೋದು ಎಲ್ಲ ಕೂಡ ಅವರ ಯೋಚನೆ ಹೆಂಗಿರುತ್ತೆ, ಅವರ ಆಲೋಚನೆ. ಸೊ Thoughts ಅಂತ ಏನು ಕೊಟ್ಟಿದ್ದೀನಿ ಪದ ಹೇಳ್ತಾ ಇದ್ದೀನಿ, ಅವರ ಯೋಚನೆ ಯಾವ ರೀತಿ ಇರುತ್ತೆ ಅಥವಾ ಯಾವ ರೀತಿ ಅವ್ರ ಸರೌಂಡಿಂಗ್ ಹೆಂಗಿರುತ್ತೆ ಅದರ ಮೇಲೆ ಅವ್ರು ಅವ್ರದ್ದೇ ಆದ ಒಂದು ಪರ್ಟಿಕ್ಯುಲರ್ ಒಂದು ಗುಣ ಇರಲ್ಲ. ಸೊ ಫೇಲ್ಯೂರ್ಸ್ಗಳನ್ನ ಫೇಸ್ ಮಾಡಿದಾಗ ಜೀವನದಲ್ಲಿ ಏನಾಗ್ತದೆ ಅಂದರೆ ಸಿಂಗಲ್ ಆಗ್ತಿರಲ್ಲ. ಎಲ್ಲೋ ಒಂದು ಕಡೆ ನೀವು ಬದಲಾಗಬೇಕು, ಬದಲಾಗಕ್ಕೆ ಏನು ಮಾಡಿದ್ರೆ ಸರಿ, ಆ ರೀತಿ ಟೈಮಲ್ಲಿ ಏನು ಮಾಡಿದ್ರೆ ಒಳ್ಳೆಯದು. ತುಂಬ ವೀಕ್ ಟೈಮಲ್ಲಿ ನಾನು ಎಜುಕೇಷನ್ ಅಥವಾ ಸೆಲ್ಫ್ ಕಮಿಟ್ಮೆಂಟ್ ಅಂತ ಹೇಳ್ತೀವಿ, ನಮಗೆ ನಾನೇ ಒಂದು ಕಮಿಟ್ ಆದಂಥ ಒಂದು ಟೈಮಲ್ಲಿ ಇದನ್ನು ನಾನು ಕೈ ಹಾಕಿದ್ದು, ಆಯಿತಾ? ಆ್ಯಂಡ್ ಥ್ರೂ ಔಟ್ ಚಾನಲ್ ಆಗಿರ್ಬೋದು ಅಥವಾ ಕ್ಲಾಸಸ್ಸಲ್ಲಿ ಕೂಡ ಆಗಿರ್ಬೋದು, ಇದಕ್ಕೆ ಎಕ್ಸ್ಪೀರಿಯನ್ಸ್ ಕೌಂಟ್ ಆಗಲ್ಲ. ನನಗೆ ಹತ್ತು ವರ್ಷದಿಂದ ಗೊತ್ತು, ಹದಿನೈದು ವರ್ಷದಿಂದ ಗೊತ್ತು, ಆ ರೀತಿ ಅಲ್ಲ. ಇದು ಒಂದು ವ್ಯಕ್ತಿ ಅಥವಾ ಕೆಲವು ವ್ಯಕ್ತಿಗಳಿಗೆ ಅದೇ ರೀತಿಯಲ್ಲಿ ಕನೆಕ್ಟ್ ಆಗುತ್ತೆ. ಸೊ ಅವರ ಬಾಯಿಂದ ಬರುವಂತಹ ಪ್ರಿಡಿಕ್ಷನ್ಸ್ಗಳು ತುಂಬ ಚೆನ್ನಾಗಿ ಬರ್ತವೆ, ಆಯಿತಾ? ಆ್ಯಂಡ್ ಇಲ್ಲೇನಾಗ್ತದೆ ಅಂತಂದರೆ ಸಮಸ್ಯೆಗಳು ಫೇಸ್ ಮಾಡ್ತಾ ಇರ್ತೀರ, ಪೂಜೆ ಪುರಸ್ಕಾರ ಅಂದರೆ ಎಷ್ಟೊಂದು ದುಡ್ಡು ಹೇಳ್ತಾರೆ, ಅದ್ರ ಬದಲು ನಾವೇ ಕಲ್ತ್ಬಿಡೋಣ ಅಂತ. ಆಗ ನಾನು ಸುಮಾರು ಸಲ ಹೇಳಿದ್ದೀನಿ, ಸ್ವಾರ್ಥಕ್ಕೆ ಅಂತ ದೇವ್ರ ಹತ್ರ ಹೋದರೂ ಕೂಡ ನಿಮಗೆ ಯಾವುದು ಲಾಭ ಸಿಗಲ್ಲ ಅಂತ ನಾನು ನಂಬಿರೋನು. ಸರಿ ತಪ್ಪು ಅಂತ ಹೇಳಲ್ಲ, ನಾನು ಹೇಳ್ತೀನಿ, MINDSET ಅನ್ನೋ ಪದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಏನಂದರೆ ನಾನು ನಿಮಗೆ ಒಂದು ಕ್ಲಾಸ್ ಆಗಲಿ, ಒಂದು ಟಾಪಿಕ್ ಆಗಲಿ, ಒಂದು ವಿಷಯನಾರು ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಯಾವತ್ತೂ ನಾನು ಏನಂತ ಹೇಳಿದೆ ಅಂದರೆ, ಎಂಥದೇ ಒಂದು ನಿಮ್ಮ ಒಂದು ರಾ ಎಮೋಷನ್ಸ್, ರಾ ಎಮೋಷನ್ಸ್ ಅಂತಂದರೆ ಈಗ ನಾವೇನೋ ಹೇಳ್ತಾ ಇರ್ತೀವಿ, ಒಪ್ಪಬೇಕು ಅನ್ನೋ ಅವಶ್ಯಕತೆ ಇರಲ್ಲ ಯಾವತ್ತೂ ಕೂಡ. ಆ್ಯಂಡ್ ನೀವು ಒಂದು ಸರ್ಟನ್ ಅಮೌಂಟ್ ಪೇ ಮಾಡಿ ನಿಮ್ಮ ಟೈಮ್ ಫ್ರೀ ಮಾಡಿಕೊಂಡು ನಾನು ಕೂತ್ಕೊಂಡು ಏನೋ ಹೇಳೋದಕ್ಕೋಸ್ಕರ ಕಾಯ್ಕೊಂಡು ನೀವು ವಾಪಸ್ ಮಾತಾಡಬೇಕಾದ್ರೆ ನೀವೇನು ಬೇಕಾದನ್ನು ಕೇಳಿ ಅಂತ ಹೇಳಿದೆ. ಏನು ಬೇಕಾದರೂ ಕೇಳ್ಬೋದು. ಅವ್ರು ಆ ರೀತಿ ಹೇಳಿದ್ರು, ಈ ರೀತಿ ಹತ್ರ ಹೇಳಿದ್ರು, ತಪ್ಪು ಸರಿ, ಇದು ಆಲ್ರೆಡಿ ಮಾತಾಡಿದ್ವಿ, ಅಥವಾ ಈ ಲಾಜಿಕ್ಸ್ ಏನು ಏನು ಅಂತ ಏನು ಬೇಕಾದ್ರೂ ಕ್ವಶನ್ಸ್ ಕೇಳಿ ಅಂತ. ಏನಕ್ಕೆ ಅಂದರೆ ಈ ಒಂದು MINDSET, ಈ MINDSET ಅಂದ್ರೆ ನಮ್ಮ ಯೋಚನೆ ಮತ್ತು ನನ್ನ ಭಾವನೆಗಳು, ಅಂದರೆ Feelings ಅಂತ. ಸೊ ನಾನು ಒಂಥರ ದುರಹಂಕಾರ, ಮೊಂಡತನ, ಹಠ ಆ ರೀತಿ ಬೆಳೆದು ತೀರಾ ವೀಕ್ ಆಗಿದ್ದಾಗ ನನಗೆ ಸಮಾಧಾನ ಮಾಡಿ ಬುದ್ಧಿ ಹೇಳಿ ಕೈ ಹಿಡಿದಂಥ ವ್ಯಕ್ತಿಯಿಂದ ನಾನಿದು ಇನ್ಫ್ಲುಯೆನ್ಸ್ ಆಗಿ ನಾನು ಚೇಂಜ್ ಆಗಿದ್ದು. ಸೊ MINDSET ಅನ್ನೋದು ನಾವು ಅಂತೀವಿ ಆ್ಯಟಿಟ್ಯೂಡು, ದುರಹಂಕಾರ, ಕೋಪ, ಫ್ರಸ್ಟ್ರೇಷನ್, ಇದೆಲ್ಲ ನಮ್ಮ Feelings ಅಲ್ಲ. ಸೊ ಯಾವುದೇ ವ್ಯಕ್ತಿ ನನಗೆ ಹೆಲ್ಪ್ ಮಾಡಿದ್ರು ಫುಲ್ಲು ವೈಲ್ಡ್ ಆಗಿದ್ದವನು ಒಂದೇ ಸಲ ಏನಂತ ಬಂದರೆ ಲಾಜಿಕ್ ಆಗಿ, ಅಂದರೆ ಲಾಜಿಕಲ್ ರೀಸನಿಂಗ್ ರೀಸನಿಂಗ್ ಅಂತ ಹೇಳ್ತೀವಿ, ಪ್ರತಿಯೊಂದಕ್ಕೂ ಕಾರಣಗಳು ಹುಡ್ಕೋಕೆ ಸ್ಟಾರ್ಟ್ ಮಾಡಿದೆ. ಸೊ ನಾನು ಯೋಚನೆ ಮಾಡೋ ರೀತಿ ಚೇಂಜ್ ಆಯಿತು. ಈಗ ನನ್ನ MINDSET ಇರೋದೇ ಈ ರೀತಿ, ನಾವು ಇರೋದೇ ಈ ಥರ, ನಾನು ಕೆಲಸ ಮಾಡೋದು ಇದೇ ಥರ ಮಾಡ್ತೀನಿ, ನಾನು ಮಾಡೋದು ಇದೇ ಥರ ಇರಬೇಕು, ಅಥವಾ ಹೇಳೋದನ್ನು ಯಾಕೆ ಕೇಳಬೇಕು, ಈ ಎಲ್ಲ ಕ್ವಶನ್ಸ್ಗಳು ಕೇಳ್ತೀರೋ ಗೊತ್ತಾ? ಇದು ಯಾರಿಗೂ ತಪ್ಪು ಸರಿ ಅಂತ ಹೇಳ್ತಿಲ್ಲ ನಾನು. ಇದು ಏನಾಗುತ್ತೆ ಅಂದರೆ ನೀವು ಯಾವ ಕಮಿಟ್ಮೆಂಟ್ಸ್ಗಳನ್ನ ತೊಗೋತಿದ್ದೀರೋ ಅಲ್ಲಿ ಮಿಸ್ಟೇಕ್ಸ್ ಇರುತ್ತೆ. ಇವತ್ತು ಕ್ಲಾಸಸ್ ಮುಗೀತು ಆಯಿತಾ, ಆ್ಯಂಡ್ ನೋಡಿ ಸೆವೆಂಟೀನ್ತ್ ಟೂಗೆ ಒಂದು ಬ್ಯಾಚ್ ಮುಗ್ದಿರುತ್ತೆ. ಇವತ್ತು ನಡೆದ್ರಂದ್ರೆ ದಯವಿಟ್ಟು ಕಟ್ ಮಾಡಬೇಡಿ, ಯಾರದು ಎಡಿಟ್ ಮಾಡ್ತಿರೋರು ಕಟ್ ಮಾಡಬೇಡಿ, ಇದನ್ನು ಅದೇ ರೀತಿ ಅಪ್ಲೋಡ್ ಮಾಡಿ. ಸೊ ಏನಂತಂದರೆ ಇಲ್ಲಿ ನಾನು ಏನು ಹೇಳೋಕ್ಕೆ ಟ್ರೈ ಮಾಡ್ತಿದ್ದೀನಿ ಅಂತಂದರೆ, ಏನೋ ಒಂದು ವಿಷಯ ನಾವು ಮಾತಾಡಿರ್ತೀವಿ, ಅದು ನಿಮ್ಗೆ ಇಂಪ್ರೆಸ್ ಮಾಡುತ್ತೆ. ಅವತ್ತಿಂದನೇ ಇವತ್ತಿಗೆ ಬಂದು ಇವತ್ತು ಒಂದು ಚಿಕ್ಕ ಬ್ಯಾಚ್ ಒಂದು ಡಿಸ್ಕಷನ್ಸ್ ಆಗಿ ಕ್ಲಾಸ್ ಮುಗಿತಾ ಇದೆ. ಆ್ಯಂಡ್ ನಾನು ಪದೇ ಪದೇ ಸ್ಟ್ರೆಸ್ ಮಾಡ್ತಾ ಇದ್ದೀನಿ, ಪ್ರಾಕ್ಟೀಸ್ ಮಾಡಿ ಅಂತ. ಏನಕ್ಕೆ ಈ ಇನ್ಫಾರ್ಮೇಷನ್ ಎಲ್ರಿಗೂ ಗೊತ್ತು, ಬಟ್ ಎಲ್ಲರೂ ಆ್ಯಕ್ಯುರೇಸಿ ಮೇಲೆ ವರ್ಕ್ ಮಾಡ್ತಾ ಇಲ್ಲ ಆಯಿತಾ. ಇದು ಕೆಲವರು ಏನು ಮಾಡ್ತೀರಾ, ಫುಲ್ ನಂಬ್ತೀರಾ, ಕೆಲವರು ಫುಲ್ ರಾಂಗ್ ಅಂತ ಹೇಳ್ತೀರಾ, ಕೆಲವರು ಆಯಿತು ಇನ್ನು ಮಧ್ಯದಲ್ಲಿ ನೋಡೋಣ ಅಂತ, ಕೆಲವರು ಇದಕ್ಕೆಲ್ಲ ಟೈಮ್ ಕೊಡೋಕ್ಕಾಗಲ್ಲ ಅಂತ ಹೇಳ್ತೀರಾ, ಕೆಲವರು ಕಂಪ್ಲೀಟಾಗಿ ಇದಕ್ಕೆ ಟೈಮ್ ಕೊಡ್ತೀರಾ. ಕೆಲವು ಜನಗಳನ್ನು ಕಾಣಿಸಿದ್ದೀರಾ, ನಿಮ್ಮ ಮುಖ ನೋಡಿ ಹೇಳ್ತಾ ಇದ್ದೀನಿ, ಕೆಲವರು ಒಂದು ಹನ್ನೆರಡರಿಂದ ಹದಿನಾಲ್ಕು ಜನ ಅಂತೂ ಹಂಡ್ರೆಡ್ ಪರ್ಸೆಂಟ್ ಈ ಕಡೆ ಡೈವರ್ಟ್ ಆಗ್ತೀರ ಆಯಿತಾ. ಆ್ಯಂಡ್ ಇದರಲ್ಲಿ ಕಾಂಪಿಟೇಷನ್ ಅಂತ ಬರಲ್ಲ. ಜನಗಳಿಗೆ ಆಪ್ಷನ್ ಇದ್ದಷ್ಟು ಏನು ಮಾಡ್ತಾರೆ ಅಂದರೆ ಅವರು ಆಪ್ಷನ್ಸನ್ನು ಚೂಸ್ ಮಾಡ್ತಾರೆ. ಯಾಕಂದರೆ ಅದು ಅವರ MINDSET. MINDSET ಅಂತಂದರೆ ಯೋಚನೆಗಳೆಲ್ಲ ಮಿಕ್ಸ್ ಆಗಿ ಒಂದು ನಿರ್ಧಾರ ತೊಗೊಂಡು, ನಿರ್ಧಾರ ತೊಗೋಬೇಕಾದ್ರೆ ಒಳ್ಳೇದು ಕೆಟ್ಟದು ಎಲ್ಲ ಯೋಚನೆ ಮಾಡಿ ಯಾರು ಕನ್ಫ್ಯೂಸ್ ಆಗಿ ತೊಗೋದಾರಲ್ಲ ಅದು. ಸೊ MINDSET ಅನ್ನೋ ಪದ ಏನಿದೆ ಅದನ್ನು ವೆಸ್ಟರ್ನ್ ಕಲ್ಚರಿಂದ ಇನ್ಫ್ಲೂಯೆನ್ಸ್ ಮಾಡಿದ್ರು. ಯೋಚನೆ ಮತ್ತು ನಿಮ್ಮ ಅನುಭವ ಎರಡೇ. ಈಗ ನನ್ನ ಹತ್ರ ಏನಿದೆ ಅಂತಂದರೆ ಒಂದಷ್ಟು ಡೇಟಾ ಬೇಸ್ ಇದೆ. ಅಂದರೆ ನನ್ನನ್ನು ಚೆಕ್ ಮಾಡಬೇಕಂದ್ರೆ ಅವರಿಗೆ ಆಪ್ಷನ್ಸ್ಗಳು, ಆಲ್ಟರ್ನೇಟಿವ್ಗಳಿವೆ. ಸೊ ಅವ್ರೇನು ಮಾಡ್ತಾರೆ, ವೀಡಿಯೋಸ್ಗಳು ನೋಡ್ತಾರೆ ಎಲ್ಲರೂ. ಕೆಲವು ಸಲ ಮ್ಯಾಚ್ ಆಯಿತು, ನಿಜ ಅನ್ನಿಸ್ತು, ಸರಿ ಅನ್ನಿಸ್ತು, ತಪ್ಪು ಅನ್ನಿಸ್ತು, ಅವ್ರು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಆಯಿತಾ. ರಾಂಗ್ ಅನ್ನಿಸ್ತವ್ರು ಸ್ಕಿಪ್ ಮಾಡ್ತಾರೆ. ಏನು ಟೈಮೇ ಕೊಡೋಕ್ಕಾಗಲ್ಲ ಅನ್ನೋರು ಆಬ್ವಿಯಸ್ಲಿ ಬಿಟ್ಬಿಡ್ತಾರೆ. ನೀವು ಈ MINDSET ಜನ ಯೋಚನೆ ಮಾಡ್ತಾರೆ ಅದು ಇದು ಅದೆಲ್ಲ ಸ್ಕಿಪ್ ಮಾಡಿ. ಅದಾದಮೇಲೆ ಯಾವತ್ತೂ ನೆನ್ಪಿಟ್ಕೊಳ್ಳಿ, ಈಗ ಇವೆಲ್ಲ ಕಲ್ತ್ರಿ, ಇದನ್ನು ಸ್ವಂತವಾಗಿ ಉಪಯೋಗಿಸ್ತೀರಾ ಅಂತ ನೆನ್ಕೊಳ್ಳಿ. ಪ್ರತಿ ಸ್ಟೆಪ್ಪಲ್ಲಿ ಇದನ್ನೇ ಮಾಡ್ತಾ ಕೂರ್ತೀರಾ ಅನ್ನೋದು ಸುಳ್ಳು.
ವ್ಯಕ್ತಿಗೆ ಟೈಮ್ ಬದಲಾಗ್ತಿದ್ದಂಗೆ ಗ್ರಹಗಳ ಒಂದು ಇನ್ಫ್ಲೂಯೆನ್ಸ್ ಚೇಂಜ್ ಆಗ್ತಾ ಎಲ್ಲರೂ ಕೂಡ ಎಲ್ಲನೂ ಅನುಭವ ಆಗಬೇಕು. ಇದೇ ಜೀವನ. ಸೊ ಪ್ರತಿ ಪರಿಸ್ಥಿತಿಯಲ್ಲಿ ನಾವು ಯಾವ ರೀತಿ ಇರ್ತೀವಿ ಇದು ನಿಮ್ಮ ಮೈಂಡ್ ಸೆಟ್ನ ತೋರಿಸುತ್ತೆ. ಇವತ್ತು ನೀವು ನೀವು ವರ್ಕ್ ಮಾಡಬೇಕಾಗಿರೋದು ಎಂಡಿಂಗ್ ಕ್ಲಾಸ್ ಐತೆ. ಇವತ್ತು ಎಲ್ಲ ಕಲ್ತ ಮೇಲೆ, ಇದು ಗೊತ್ತಾದ ಮೇಲೆ, ಇದರಿಂದ ಏನೋ ತಿಳುವಳಿಕೆ ಬಂದ ಮೇಲೆ ಇಲ್ಲಿ ನಿಮ್ಗೆ ಅವಶ್ಯಕತೆ ಇರೋದು MINDSET. ಸೊ ನನ್ನ ಸಜೆಷನ್ ಇದು, ಹಂಬಲ್ ಸಜೆಷನ್, ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ಕರ್ಮದಿಂದ ಜೀವನ ಆಯಿತಾ, ನಮ್ಮ ಕರ್ಮ ನಮ್ಮ ಜೀವನನ ನಿರ್ಧಾರ ಮಾಡುತ್ತೆ. ಕರ್ಮ ಅಂದರೆ ಕೆಲಸ, ಬೇರೆ ಏನೋ ಗಾಬರಿ ಆಗಬೇಡಿ. ಈ ಒಂದು ಇದರಲ್ಲಿ ಈ ಒಂದು ಮೂಮೆಂಟಲ್ಲಿ ನಾನು ಕರ್ಮ ಅಂದರೆ ಕೆಲಸದ ಬಗ್ಗೆ ಮಾತಾಡ್ತಿದ್ದೀನಿ. ನಾವು ಮಾಡೋ ಕೆಲಸ ಏನಿದೆ ಅದು ನಮ್ಮ ಜೀವನನ ನಿರ್ಧಾರ ಮಾಡುತ್ತೆ. ಸೊ ಕರ್ಮಕ್ಕೆ ಯಾರು ಜವಾಬ್ದಾರಿ, ಯಾರನ್ನು ನೀವು ಹುಷಾರಾಗಿ ಇಟ್ಕೋಬೇಕು, ಪ್ಲ್ಯಾನೆಟ್ಸ್ ಆಗಲಿ ಗ್ರಹಗಳಾಗಲಿ ಇವೆಲ್ಲ ನಾವು ಮಾತಾಡಿದ್ದೀವಿ ಮಾತಾಡಿದ್ದೀವಿ ಇದ್ರ ಬಗ್ಗೆ. ನೀವು ಮಾಡೋ ಕೆಲಸ ಯಾವ ರೀತಿ ಇರಬೇಕು ಅಂತಂದರೆ ನೂರು ಜನಕ್ಕೆ ಇಷ್ಟ ಆಗೋದು ಅವಶ್ಯಕತೆ ಇಲ್ಲ, ನಿಮ್ಮ ಮನಸ್ಸಿಗೆ ಇಷ್ಟ ಆಗಬೇಕು. ಸೊ ಈ ದಿನ ಕ್ಲಾಸ್ ಮುಗಿದ ಮೇಲೆ ಕಲ್ತಿದ್ದು ನೀವೇನಕ್ಕೆ ಅಂದರೆ ಏನೋ ನಿನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು ಅಂತ, ಜೀವನದಲ್ಲಿ ನಿರ್ಧಾರಗಳು ತೊಗೊಳೋದಕ್ಕೆ ಅಂತ, ಇನ್ನೊಂದು ಮತ್ತೊಂದು ಮಗದೊಂದು ಏನಾರು ಒಂದು ಸರಿ ಆಯಿತಾ. ಅಲ್ಟಿಮೇಟಾಗಿ ಸುಮಾರು ಜನ ಮಾಡೋದೇನೆಂದರೆ ಈ ಅಮೌಂಟ್, ಲಕ್ಷ್ಮೀ ಸರಸ್ವತಿ ಅಕ್ಕಪಕ್ಕ ಇದ್ದರೆ ಒಳ್ಳೆಯದು, ಒಟ್ಟಿಗೆ ಬಂದಾಗ ಕನ್ಫ್ಯೂಷನ್ ಆಗ್ತದೆ, ಎಲ್ಲ ಒಂದು ಕಡೆ ಇದೊಂದು ಮಿಸ್ಟೇಕ್ಸ್ ಆಗುತ್ತೆ, ಸರಿನಾ? ದುಡ್ಡು ಕೊಟ್ವಿ ಕಲಿಬೇಕಿತ್ತು ಅಥವಾ ನಾನೇ ಕಲ್ತಂದರೆ ದುಡ್ಡು ಮಿಕ್ಕುತ್ತೆ, ಒಂದು ಈ ಲಾಜಿಕ್ಕು, ಕೆಲವರು ಬೇರೆ ಲಾಜಿಕ್ಕು, ಕೆಲವರು ಬೇರೆ. ಅಲ್ಟಿಮೇಟಾಗಿ ಬಂದು ದುಡ್ಡು, ಮನುಷ್ಯನಿಗೆ ಇಲ್ಲಿ ಬೇಕಾಗಿರೋದು ದುಡ್ಡು, ಕೆಲವ್ರಿಗೆ ಬೇಕಾಗಿರೋದು ಬರೀ ಜ್ಞಾನ ಆಯಿತಾ. ಈ ಒಂದು ಪ್ರೆಸೆಂಟ್ ಮೂಮೆಂಟಲ್ಲಿ ಅಂದರೆ ಈ ಬ್ಯಾಚ್ ಏನು ಎಂಡ್ ಆಗ್ತಿದೆ ಈ ಡೇಯಲ್ಲಿ ಯಾರೂ ಅಷ್ಟೊಂದು ತಲೆ ಕೆಡಿಸ್ಕೊಂಡಿಲ್ಲ. ನಂಬರ್ ಡಿಸೈನ್ ಅಂದರೆ ಏನು, ನಂಬರ್ ನಾನು ಯಾಕೆ ಅಷ್ಟು ಕೊಡಬೇಕು, ಆಲ್ರೆಡಿ ಎಲ್ಲನೂ ಹೇಳಿದ್ದೀರಾ. ಸೊ ನಂಬರ್ ಡಿಸೈನ್ನ ಮಾಡೋದು ಕಲಿತೆ, ನನಗೆ ಸಾಕು, ಇಷ್ಟೇ, ಇಷ್ಟಲ್ಲೇ ಇರೋಂತಹ ಒಂದು ಇದು. ಏನಕ್ಕೆ ಅಂದರೆ ನಾನು ಹೇಳದ್ನಲ್ಲ, ಅಟ್ರ್ಯಾಕ್ಟ್ ಮಾಡ್ಬೇಕಾದ್ರೆ ನಾನು ಅದೇ ರೀತಿ ಅಟ್ರ್ಯಾಕ್ಟ್ ಮಾಡಿದ್ದೀನಿ. ಬಟ್ ಇವತ್ತು ನಾನು ಹೇಳ್ತಿದ್ದೀನಿ, ಬುದ್ಧಿ ಹೇಳ್ತೀವಿ, ಬುದ್ಧಿ ಹೇಳಿದಾಗ ಬೇಜಾರಾಗ್ತಾರೆ, ಬುದ್ಧಿ ಹೇಳೋದು ಯಾರಿಗೂ ಇಷ್ಟ ಇರಲ್ಲ, ನೀವು ಬೇರೆಯವ್ರ ಮಾತುಗಳು ಕೇಳಲ್ಲ, ಇದು ಮನುಷ್ಯನ ಒಂದು ಸ್ವಭಾವ, ಅದನ್ನು ನಾವು ಯಾವತ್ತೂ ನಿರ್ಲಕ್ಷ್ಯ ಮಾಡೋಕ್ಕಾಗಲ್ಲ. ಆದರೆ ಒಂದು ಸ್ಟೇಜಲ್ಲಿ ಎಲ್ಲಿದ್ದೀರಾ ಅಂದರೆ ಎಷ್ಟೋ ಕೆಲವು ಜನಗಳಿಗೆ ಸಿಗುವಂತಹ ಒಂದು ವಿಷಯಗಳು ನಿಮಗೆ ಗೊತ್ತಿದೆ, ನೀವು ಏನಾಗುತ್ತೆ ಏನಾಗಲ್ಲ ಅಂತ ಗೊತ್ತಿರೋಂತಹ ವ್ಯಕ್ತಿಗಳು ಈ ಟೈಮಲ್ಲಿ ನಿರ್ಧಾರ ತಗೋಬೇಕಾದ್ರೆ ಈ ಒಂದು ವಿದ್ಯೆನ ಅದರ ಅವಶ್ಯಕತೆ ತಕ್ಕಂತೆ ಉಪಯೋಗಿಸಿ. ನಾವು ಪಬ್ಲಿಕ್ಕಾಗಿ ಮಾತಾಡಿದಾಗ ನೀವು ಯಾವುದೋ ಒಂದು ರಾಂಗ್ ಟೈಮಲ್ಲಿ ವೀಡಿಯೋಸ್ ನೋಡ್ತಾ ಇರ್ತೀರಾ, ಏನೋ ಇನ್ನೊಂದು ಏನೋ ಮಾಡ್ತಾ ಇರ್ತೀರಾ. ಬಟ್ ಕ್ಲಾಸಸ್ ಅಂತ ಮಾಡಿದಾಗ ನಾವು ಅದನ್ನು ಕಂಟ್ರೋಲ್ ಮಾಡಿರ್ತೀವಿ. ಅದು ಸ್ಟಾರ್ಟಿಂಗ್ ಟೈಮ್ ಆಗಿರ್ಬೋದು, ಎಂಡಿಂಗ್ ಟೈಮ್ ಆಗಿರ್ಬೋದು, ಏನು ಮಾಡಬೇಕು ಅಂತ. ಇದು ನಾಳೆಯಿಂದ ಏನಾಗ್ತದೆ ನಿಮಗೆ, ಎವ್ರಿ ಡೇ ಒಂದು ನೀವು ಏನೇನು ಕೆಲಸಗಳು ಮಾಡ್ತಾ ಹೋಗಬೇಕು ಅಂತ ಬರುತ್ತೆ. ಸೊ ಅಲ್ಟಿಮೇಟಾಗಿ ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ನಾನು ಏನಕ್ಕೋಸ್ಕರ ಮಾಡ್ತಿದ್ದೀನಿ ಅನ್ನೋ ಕ್ಲಾರಿಟಿ ಇಲ್ಲ ಅಂದ್ರೇ ಮನುಷ್ಯನಿಗೆ ಕನ್ಫ್ಯೂಷನ್ ಜಾಸ್ತಿ ಆಗೋದು. ಅದಾದಮೇಲೇನು, ಏನೋ ಒಂದು ಮಾಡಬೇಕಿತ್ತು ಅದನ್ನು ಮಾಡಿದ್ರಿ, ಮಾಡ್ತಿದ್ದಂಗೆ ರಿಸಲ್ಟ್ ಹಿಂದೆ ಓಡ್ತೀರಾ ನೀವು, ರಿಸಲ್ಟ್ ಹಿಂದೆ ಓಡ್ತೀರಾ. ನಾವು ಅಂದ್ಕೊಂಡಿದ್ದೆಲ್ಲ ಪಟ್ಟಂತ ಸಿಕ್ಬಿಟ್ಟಿದ್ದೀರ ಜೀವನದಲ್ಲಿ, ಎಷ್ಟೊಂದು ರಾಂಗ್ ಡಿಸಿಷನ್ಸ್ಗಳನ್ನ ಸಿಕ್ಕಾಪಟ್ಟೆ ಆಸೆ ಪಟ್ಟಿರ್ತೀರ. ಇವತ್ತು ಅದು ಸಿಗದೇ ಇರೋದ್ರಿಂದ ನಿಮ್ಮ ಜೀವನ ಚೆನ್ನಾಗಿರುತ್ತೆ.
ನೀವು ಆಸೆ ಪಟ್ಟಿದ್ದೆಲ್ಲ ಸಿಕ್ಕಿ ಬಿಟ್ಟೋಗಿ ಏನೋ ಒಂದು ಆಗಿತ್ತು ಅಂದರೆ ಅದು ನಿಮಗೆ ಗೊತ್ತಾಗಿರುತ್ತೆ, ಅದಾಗಿದ್ದು ಒಳ್ಳೇದೇ ಆಯಿತು ಅಂತ. ಬಟ್ ಇಲ್ಲಿ ನೀವೇನು ಮಾಡ್ತೀರಾ ಅಂದರೆ ನೀವೇನೋ ಆಸೆ ಪಟ್ಟರೆ ಅದಾಗ್ಬಿಡ್ಬೇಕು. ಏನಕ್ಕೆ ಅಂದರೆ ನೀವು ಈ ರೀತಿ ಕೆಲಸ ಮಾಡಿದ್ರೆ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತಿದಂಗೆ ರಿಸಲ್ಟ್ ಸಿಗಬೇಕು ಅಂತ. ರಿಸಲ್ಟ್ಗೆ ಟೈಮ್ ಲೆಕ್ಕಾಚಾರ ಹಾಕೋದನ್ನು ಹೇಳ್ಕೊಟ್ಟಿದ್ದೀನಿ, ಆಯಿತಾ? ಯಾವಾಗಲೂ ಅಷ್ಟೇ, ಗ್ರಹಗಳ ಸಂಚಾರ ಏನಿದೆ, ಮೂವ್ಮೆಂಟ್ ಏನಿದೆ, ಹಗಲು ರಾತ್ರಿ ಏನಿದೆ, ಅದು ನೀವೇನೇ ಫೋರ್ಸ್ ಮಾಡಿದ್ರೂ ಕೂಡ ನಮ್ಮ ಕಂಟ್ರೋಲಲ್ಲಿ ಔಟ್ಕಮ್ಸ್ಗಳಿರಲ್ಲ. ಇದನ್ನು ತಲೆಗೆ ಹಾಕ್ಕೊಳ್ಳಿ. ಅಂದರೆ ನಮಗೇನು ಸಿಗಬೇಕದು ನಮ್ಮ ಕಂಟ್ರೋಲಲ್ಲಿ ಇರಲ್ಲ. ಆದರೆ ನಾವು ಏನು ಬೇಕು ಅಂತ ಕೇಳೋದು ನಮ್ಮ ಕಂಟ್ರೋಲಲ್ಲಿ ಇರುತ್ತೆ. ಅದಕ್ಕೆ ಕಾಯೋದಕ್ಕೆ ನಮಗೆ ನಮಗೆ ಜ್ಞಾನ, ಬುದ್ಧಿವಂತಿಕೆ ಮತ್ತು ತಾಳ್ಮೆ ಈ ಮೂರೂ ಕೂಡ ಇರಬೇಕು. ಇಷ್ಟು ದಿನ ಹೇಳಿದ್ವಿ, ಏನೋ ಮಾಡಿದ್ವಿ ಆ ರೀತಿ. ಮತ್ತು ಒಂದು ಲೂಪಲ್ಲಿ ಎಲ್ಲರೂ ಅಷ್ಟೇ, ಏನೋ ಮಾಡೋದು, ಎಲ್ಲನೂ ಮಾಡೋದು. ನಿಮಗೆ ಪ್ರತಿದಿನ ಹುಡುಗರು ಇಲ್ಲ ಅಂದರೂ ಒಂದು ನೂರು ನೂರೈವತ್ತು ರೆಮಿಡೀಸ್ಗಳು, ಪರಿಹಾರಗಳು ಕಳಿಸ್ಬೋದು. ನಾವೇನು ಮಾಡ್ತಿದ್ದೀವಿ, ಗ್ರಹಗಳನ್ನು ಮಾತ್ರ ಫೋಕಸ್ ಮಾಡ್ತಿದ್ದೀವಿ, ಬೇರೆದನ್ನು ನಾವು ತಲೆನೇ ಕೆಡಿಸ್ಕೋತಾ ಇಲ್ಲ. ಸೊ ಗ್ರಹಗಳಿಗೆ ಸಂಬಂಧಪಟ್ಟ ಆ ಸಂಬಂಧಪಟ್ಟಂಥ ಕೆಲಸ ಮಾಡಿದ್ರೆ ಒಳ್ಳೆಯದು, ಇದು ಮಾಡಿದ್ರೆ ಒಳ್ಳೆಯದು ಅಂತ. ಆದರೆ ಎಲ್ಲ ನಂಬರ್ಸ್ಗಳು ಡಿಫ್ರೆಂಟ್. ಇದಕ್ಕೆ ಎಕ್ಸಾಂಪಲ್ ಬಂದು forty one, fifty, fifty nine. ನಲವತ್ತೊಂದಿಂದ ಬರೋ ಐದೇ ಬೇರೆ, ನಾಲ್ಕು ಪ್ಲಸ್ ಒಂದು, ನಾಲ್ಕು ಮತ್ತು ಒಂದಿದೆ ಅಲ್ಲಿ. ಇನ್ನೊಂದು ಕಡೆ ಡೈರೆಕ್ಟಾಗಿ ಐದು ಮತ್ತು ಸೊನ್ನೆ, ಸೊನ್ನೆ ಇದೆ, ಸೊನ್ನೆ ಇದ್ದರೆ ಏನಾಗುತ್ತೆ ಅಂತ ಹೇಳಿದ್ದೀನಿ. ಫೈವ್ ಪ್ಲಸ್ ನೈನ್ ಪುನಃ ಹದಿನಾಲ್ಕಾಗಿ ಅಲ್ಲಿಂದ ಪುನಃ ಐದಾಗೋದು. ಎಲ್ಲೋ ಒಂದು ಕಡೆ ಈ ವಿಷಯಗಳನ್ನ ತಿಳ್ಕೊಂಡು ಎಲ್ಲದಕ್ಕೂ ಕೂಡ ಅದರದ್ದೇ ಆದ ಒಂದು ರೂಲ್ಸ್ ಇತ್ತು, ರೆಗ್ಯುಲೇಷನ್ಸ್ ಇತ್ತು, ಕಂಟ್ರೋಲ್ ಮಾಡಿದ್ರು. ಇವತ್ತು ಅಟ್ಲೀಸ್ಟ್ ನಾವು ಟೆಕ್ನಾಲಜಿ ಮಾತಾಡ್ತೀವಿ, ಗೂಗಲಲ್ಲಿ ಸಾವಿರ ಇನ್ಫಾರ್ಮೇಷನ್ ಬರುತ್ತೆ. ಇದೆಲ್ಲ ತುಂಬ ದಿನ ಹಿಂದೆ ಮಾಡಿರುವಂತಹ ಒಂದು ವಿದ್ಯೆ, ಅದನ್ನು ಹಂಗೆ ಕಂಟಿನ್ಯೂ ಆಗ್ತಾನೇ ಇದೆ. ಕೆಲವರು ಅದನ್ನು ಕ್ಯಾರಿ ಮಾಡ್ತಾ ಬಂದಿದ್ದಾರೆ ಅದರದ್ದೇ ರೀತಿಲಿ. ಅದನ್ನು ನೀವು ಸ್ವಲ್ಪ ಕಲ್ತಿದ್ದೀರ. ಇಲ್ಲಿ ನೀವು ಮಾಡಬೇಕಾಗಿರೋ ಬೇಸಿಕ್ ಕೆಲಸಗಳು, ದಯವಿಟ್ಟು ಏನೇ ಕೆಲಸಗಳನ್ನ ಸ್ಟಾರ್ಟ್ ಮಾಡಬೇಕಾದ್ರೆ ಏನಕ್ಕೆ ಅಂತ ನೆನ್ಪಿಟ್ಕೊಳ್ಳಿ, ಬರೀರಿ. ಡೈವರ್ಟ್ ಆದಾಗ, ಡಿಸ್ಟ್ರ್ಯಾಕ್ಟ್ ಆದಾಗ ದಯವಿಟ್ಟು ವಾಪಸ್ ಅದನ್ನು ನೆನೆಸ್ಕೊಳ್ಳಿ. ಯಾವತ್ತೂ ಅಷ್ಟೇ, ಏನಕ್ಕೆ ನನಗೆ ಕೆಲಸ ಶುರು ಮಾಡಿದೆ ಅನ್ನೋದು ನಿಮಗೆ ಕ್ಲಿಯರ್ ಇರಬೇಕು. ಎಲ್ಲಿವರೆಗೂ ವ್ಯಕ್ತಿಗೆ ಕ್ಲಾರಿಟಿ ಇರಲ್ಲ ಅಲ್ಲಿವರೆಗೂ ವ್ಯಕ್ತಿ ಡೈವರ್ಟ್ ಆಗ್ತಾನೆ ಇರ್ತಾನೆ. ನಂಬರ್ ಚೇಂಜ್ ಮಾಡೋದಾಗಿರ್ಬೋದು, ಕಲಿಯೋದಾಗಿರ್ಬೋದು, ಓದೋಕ್ಕೆ ಸ್ಟಾರ್ಟ್ ಮಾಡೋದು ಅದಿರ್ಬೋದು, ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ಅದಿರ್ಬೋದು. ಡೇ ಒನ್ನಲ್ಲಿ ನೀವೇನಕ್ಕೆ ಇದನ್ನು ಶುರು ಮಾಡಿದ್ರಿ ಅಂತ ಮರಿಬಾರ್ದು. ಅದಾದ ಮೇಲೆ ಆ ದಿನಕ್ಕೂ ಈ ದಿನಕ್ಕೂ ಆಗಿರುವಂತಹ ಬದಲಾವಣೆಗಳಲ್ಲಿ ಬೆಳವಣಿಗೆ ಆದರೆ ಹುಷಾರಾಗಿರಿ. ಬೆಳವಣಿಗೆ ಆದರೆ ಅದನ್ನು ಮೇಂಟೈನ್ ಮಾಡೋದು, ಮ್ಯಾನೇಜ್ ಮಾಡೋ ಕಡೆ ಫೋಕಸ್ ಮಾಡಿ. ಬೆಳೀತಾ ಇಲ್ಲ ಅಂತಂದರೆ, ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತಂದಾಗ ಏನಕ್ಕೆ ಆಗ್ತಿಲ್ಲ ಅನ್ನೋದನ್ನು ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿ. ಅದು ಬಿಟ್ಟು ಗುರಿಯಿಂದ ಯಾವತ್ತೂ ಡೈವರ್ಟ್ ಆಗಬೇಡಿ. ಫಸ್ಟ್ ಸ್ಟೆಪ್ಪೇ ನಿಮ್ಮ ಗುರಿ, ಅಂದರೆ ನಿಮಗೆ ಏನು ಬೇಕು ಅನ್ನೋ ಕ್ಲಾರಿಟಿ ಇರಬೇಕು. ಇದಿಲ್ಲದೇ ನೀವು ಏನೇ ಕೆಲಸ ಮಾಡಿದ್ರು ಅರ್ಧದಲ್ಲಿ ಕೆಲಸ ಬಿಡ್ತೀರಾ. ಏನಕ್ಕೆ ನಿಮಗೆ ಸ್ಟಾರ್ಟಿಂಗ್ ಪಾಯಿಂಟ್ ಗೊತ್ತಿರಬೇಕು. ನಾವು ಏನು ಮಾಡ್ತಿದ್ದೀವಿ ಅಂದರೆ <laughs> ಬರೀ ಕೊನೆ ಎಂಡಿಂಗ್ ಪಾಯಿಂಟ್ ಅಂದರೆ ಫಿನಿಶ್ ಲೈನ್ ಏನಿರುತ್ತೆ ಅಲ್ಲಿಗೆ ಓಡ್ತಾ ಇದ್ದೀವಿ. ಏನಕ್ಕೆ ಶುರು ಮಾಡಿದ್ರಿ, ಈ ಒಂದು ಓಡೋದನ್ನು ಓಡೋದನ್ನು ಯಾಕೆ ಸ್ಟಾರ್ಟ್ ಮಾಡಿದ್ರಿ ಅಂತ ನಿಮಗೆ ನೆನಪೇ ಇರಲ್ಲ. ಮಧ್ಯದಲ್ಲಿ ಹೋಗ್ತಾ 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 ಸುಸ್ತಾಗೋದು. ಏನಕ್ಕಂದರೆ ಓಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಮೊದಲನೇ ದಿನ ಸುಸ್ತೇನಾಗುತ್ತೆ, ಬೆಟ್ಟ ಹತ್ತುತ್ತಾ ಇದೀವೋ ಗುಡ್ಡ ಹತ್ತುತ್ತಾ ಇದೀವೋ, ಮುಂದೆ ಹೆಂಗಿರುತ್ತೆ ಏನು ಎತ್ತ ನಾವು ಏನೂ ಯೋಚನೆ ಮಾಡಿರಲ್ಲ, ಸುಮ್ಮನೆ ಆಸೆ ಪಟ್ಬಿಡ್ತೀವಿ. ಮುಂದೆ ಹೋಗ್ತಾ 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 ನಮಗೆ ಆ ಒಂದು ಓಡೋದನ್ನು ನಿಲ್ಲಿಸಬಾರ್ದಲ್ಲ, ಅದಕ್ಕೆ ನಾವು ಏನಕ್ಕೆ ಶುರು ಮಾಡಿದ್ವಿ ಅನ್ನೋದು ತುಂಬ ಅವಶ್ಯಕತೆ ಇರುತ್ತೆ. ಸುಮಾರು ಸಲ ಹೇಳಿದ್ದೀನಿ ನಿಮಗೆ ಗೋಲ್ ಸೆಟ್ಟಿಂಗ್ ಬರಲ್ಲ ಅಂತಂದರೆ ಒಂದು ಕ್ಲಾಸೇ ಮಾಡ್ತೀನಿ, ದಯವಿಟ್ಟು ನನಗೆ ಮೆಸೇಜ್ ಮಾಡಿ. ಗೋಲ್ ಸೆಟ್ ಮಾಡೋಕ್ಕೆ ಬರ್ತಾ ಇಲ್ಲ, ಆಯಿತಾ, ನನಗೇನು ಬೇಕು ಅಂತ ಕ್ಲಾರಿಟಿನೇ ಇಲ್ಲ. ಈಗೇನೋ ಮಾಡ್ತೀರಾ ರಿಸಲ್ಟ್ ಸಿಕ್ಕಿಲ್ಲ, ಏನೋ ಮಾಡ್ತೀರಾ ರಿಸಲ್ಟ್ ಸಿಕ್ಕಿಲ್ಲ, ಇನ್ನೊಂದೇನೋ ಮಾಡ್ತೀರಾ ರಿಸಲ್ಟ್ ಸಿಕ್ಕಿ ರಿಸಲ್ಟ್ ಅಂದರೆ ಏನು? ನೀವೇನೋ ಅಂದ್ಕೊಂಡಿರ್ತೀರಾ ಅದು ಸಿಕ್ಕಿಲ್ಲ ಅಂತ. ಏನು ಅಂದ್ಕೊಂಡಿದ್ರಿ? ಅಲ್ಲಿ ರಿಯಲಿಸ್ಟಿಕ್ ಅಂತ ಬರಲ್ಲ. ಎಷ್ಟಾದರೂ ಆಸೆ ಪಡಿ, ಆಸೆಗೆ ಮಿತಿ ಇಲ್ಲ. ಬಟ್ ಏನಂತ ಅಂದ್ಕೊಂಡಿರಿ ಕ್ಲಿಯರ್ ಇತ್ತಾ? ನೀವು ಆಸೆಗಳೇ ಬದಲಾಗ್ತೀರ. ಅವತ್ತೇನೋ ಅಂದ್ಕೊಂಡಿರ್ತೀರಾ, ನಾಳೆಗೆ ಅದು ಬೇಡ ಬೇರೆನೋ ಆಸೆ ಪಡೋಣ ಬೇರೆ. ಸೊ ಯಾವತ್ತೂ ಅಷ್ಟೇ, ಎಲ್ಲಿಂದ ಶುರು ಮಾಡ್ತಿದ್ದೀರಾ, ಏನಕ್ಕೆ ಶುರು ಮಾಡ್ತಿದ್ದೀರಾ, ಇದು ಬೇಕಾಗಿರೋದು ಸಕ್ಸಸ್ಫುಲ್ ಮೈಂಡ್ ಸೆಟ್ಟಿಗೆ ಇದು ಬೇಕಿರೋದು. ನೀವೇನಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ, ಎಲ್ಲಿಂದ ಶುರು ಮಾಡ್ತಿದ್ದೀರಾ, ದಯವಿಟ್ಟು ನೆನೆಸ್ಕೊಳ್ಳಿ. ಏನಕ್ಕೆ ಅಂದರೆ ಎಲ್ಲಿಂದ ಶುರು ಮಾಡಿದ್ದೀರಾ ಅದು ಕೂಡ ಬೇಕು. ಅವತ್ತು ಯಾವ ರೀತಿ ಇದ್ರಿ, ಈ ದಿನ ಯಾವ ರೀತಿ ಇದ್ದೀರಾ, ಇದೆರಡನ್ನು ಕಂಪೇರ್ ಮಾಡಿದ್ರೆ ಈ ಒಂದು ಏನು ಮಾತಾಡ್ತಾ ಇದ್ದೀವಿ ಇದೆಲ್ಲ ಅವಶ್ಯಕತೆ ಇಲ್ಲ. ಅವತ್ತು ಆ ರೀತಿ ಇದ್ದು ನೀವು ಇಷ್ಟು ದಿನ ಮಾಡೋನು ಯಾಕೋ ಒಂದು ಕಡೆ ಕೆಲಸಗಳಾಗ್ತಿಲ್ಲ ಅಂದಾಗ ಅದಕ್ಕೆ ಕಾರಣ ಕೊಡುವಂಥದ್ದು ಈ ವಿದ್ಯೆ. ಪ್ರಾಪರ್ ರೀಸನ್ ಕೊಡುತ್ತೆ. ಇದೇ ರೀತಿ ಆಗಿತ್ತು, ಇದೇ ರೀತಿ ಆಯಿತು, ಲಾಸಸ್ ಆಯಿತು, ಮೋಸ ಆಯಿತು, ಇನ್ನೊಂದಾಯಿತು, ಕರೆಕ್ಟಾಗಿ ರೀಸನ್ ಕೊಡುತ್ತೆ. ಅದ್ರ ಕ್ವಶನ್ ಮಾಡ್ಬೋದು, ಮಾಡದೇ ಇರಬಹುದು. ಏನಕ್ಕೆ ಅಂದರೆ ಎಲ್ಲರೂ ಕೂಡ ನಂಬರ್ ಫೈವ್ನ ಆ್ಯಕ್ಟಿವೇಟ್ ಮಾಡ್ತಾರೆ. ಅಂದರೆ ಬುಧ, ಬುದ್ಧಿ. ಎಲ್ಲ ಬುದ್ಧಿಜೀವಿಗಳು ಬುದ್ಧಿ ಮೇಲೆ ತುಂಬ ಪ್ರೌಡ್ ಫೀಲಿಂಗ್ ಇರುತ್ತೆ, ಅವ್ರದ್ದೇ ಅದೊಂದು ಅಹಂ ಇರುತ್ತೆ. ಸೊ ಬುದ್ಧಿವಂತರು ಬುದ್ಧಿವಂತರ ಕೈಯಲ್ಲಿ ಮಾತಾಡೋಕ್ಕೆ ಇದು ಮಾಡ್ತಾರೆ. ನೀವೇನೇ ಆನ್ಸರ್ ಮಾಡೋರು ಅದಕ್ಕೆ ಬುದ್ಧಿವಂತಿಕೆಯಲ್ಲಿ ಕ್ವಶನ್ ಕೊಡ್ತಾರೆ. ಜ್ಞಾನ ಆ ರೀತಿ ಅಲ್ಲ, ಗೊತ್ತಿರೋ ವ್ಯಕ್ತಿಗೆ ಬಾಯಿಂದ ಮಾತು ಬರಲ್ಲ. ಏನಕ್ಕಂದರೆ ಸತ್ಯ ಅನ್ನೋದು ಗೊತ್ತಿರುತ್ತೆ. ಇಲ್ಲಿ ನಾವೇನು ಮಾಡ್ತಿದ್ದೀವಿ, ಸರಿ ತಪ್ಪುಗಳಿಗೆ ಕಾರಣ ಕೊಡೋಕ್ಕೆ ಬುದ್ಧಿ ಉಪಯೋಗಿಸ್ತಾ ಇದ್ದೀವಿ. ಸೊ ನಂಬರ್ ಫೈವ್ ಆ್ಯಕ್ಟಿವೇಟ್ ಮಾಡಬೇಕಾದ್ರೆ ಸುಮಾರು ಸಲ ನಾನು ಅದಕ್ಕೋಸ್ಕರನೇ ಅವಾಯ್ಡ್ ಮಾಡಿಸೋದು. ಅಲ್ಟಿಮೇಟಾಗಿ ಫಾರ್ಟಿ ಒನ್ನೇ ನಿಮ್ಮ ಲೈಫಲ್ಲಿ ಟಾರ್ಗೆಟ್ ಅಲ್ಲ, ಅಲ್ಟಿಮೇಟಾಗಿ ಫಿಫ್ಟಿನೇ ನಿಮ್ಮ ಟಾರ್ಗೆಟ್ ಅಲ್ಲ. ಐವತ್ತ ಐದು ಅಥವಾ ಬುಧನಿಗೆ ಸಂಬಂಧಪಟ್ಟಂಥ ಒಂದು ರೆಮಿಡೀಸ್ಗಳು ಮಾಡಬೇಕಾದ್ರೆ ಟೆಂಪ್ರವರಿ ಮಾಡಿ ಅಂತ ಹೇಳೋ ಕಾರಣನೇ ಇದು. ಆ ಸ್ಪೀಡ್ ಏನು ಕೊಡುತ್ತೆ ಅದು ಯಾವಾಗಲೂ ಒಳ್ಳೆಯದಲ್ಲ, ಆಯಿತಾ? ಸೊ MINDSET ಬಗ್ಗೆ ಮಾತಾಡ್ತಾ ಇದ್ದೀನಿ, ಕಲ್ತಿದ್ದೀರಾ, ಇದನ್ನು ಫುಲ್ ಕ್ಲೀನಾಗಿ ಪ್ರಾಕ್ಟೀಸ್ ಮಾಡಿ. ಮನೇಲಿ ನಾಲ್ಕು ಜನ, ಐದು ಜನ, ಹತ್ತು ಜನ ನಂಬರ್ಸ್ಗಳು ತೊಗೊಳ್ಳಿ. ನಾವಿಲ್ಲಿ ನಿಮಗೆ ಎಲ್ಲ ಆಟೋಮೆಟಿಕ್ ಇದೆ ಅಲ್ವಾ, ಕ್ಲೀನಾಗಿ ಅಪ್ಡೇಟ್ಸ್ ಆಗ್ತಿದೆ ಅಲ್ವಾ. ಸೊ ನಿಮ್ಮ ನಿಮ್ಮ ಕನ್ಸರ್ನ್ ಗ್ರೂಪ್ಸ್ಗಳಲ್ಲಿ ನಾವು ಕೆಲವು ಆ್ಯಕ್ಟಿವಿಟೀಸ್ ಕೊಡ್ತಾ ಇರ್ತೀವಿ, ಸೊ that ನಿಮಗೆ ಡಿಸ್ಕನೆಕ್ಟ್ ಆಗಬಾರ್ದು ಅಂತ, ಆಯಿತಾ? ಆ್ಯಂಡ್ ಹದಿನೇಳನೇ ತಾರೀಕು ಒಂದು ಇದು ಮಾ ಕೂಡ ಕ್ವಿಜ್ಗಳ ಥರ ಕೂಡ ಅಪ್ಲೋಡ್ ಮಾಡಿದ್ದೆ. ಅಲ್ಲಿ ನನಗೆ ಗೊತ್ತಿತ್ತು, ಒಂದು ಐದು ನಂಬರ್ ಸೆಲೆಕ್ಟ್ ಮಾಡಿದ್ದೆ, ಯಾರ್ಯಾರು ಯಾರನ್ನ ಸೆಲೆಕ್ಟ್ ಮಾಡ್ತಾರೆ ಅಂತ ಗೊತ್ತಿತ್ತು. ಸೊ ಅಲ್ಟಿಮೇಟಾಗಿ ಫಾರ್ಟಿ ಒನ್ ಫಿಫ್ಟಿ ನೈನ್ ಕಡೆ ರನ್ ಆಗ್ತಾರೆ ಎಲ್ಲರೂ ಕೂಡ. ತರ್ಟಿ ಸೆವೆನ್ ಕೆಲವರು ಸೆಲೆಕ್ಟ್ ಮಾಡಿದ್ರು. ಅದು ನಾಲ್ಕು ಆನ್ಸರ್ ಅಲ್ಲ, ಲಾಸ್ಟಲ್ಲಿ ಒಂದು ಆನ್ಸರ್ ಕೊಟ್ಟಿದ್ದೆ.
ನಂಬರ್ ಸಿಕ್ಸ್ ಬರುತ್ತೆ, ಮಲ್ಟಿಪಲ್ ಟೂ ಬರುತ್ತೆ, ಕಮರ್ಷಿಯಲೈಸ್ ಮಾಡ್ಬೇಕಾದ್ರೆ ಟೂ ಹೆಲ್ಪ್ ಆಗುತ್ತೆ, ಏನೋ ಮಾಡಬೇಕಿತ್ತು, ಬಟ್ ಅದ್ರಲ್ಲಿ ಗೊತ್ತಾಗಿಲ್ಲ. ಆ್ಯಂಡ್ ಅಂಡ್ ಮಲ್ಟಿಪಲ್ ಟೂರ್ ಅವ್ರು ಯೂಶ್ವಲಿ ತಂತ್ರ ಕಡೆ ಡೈವರ್ಟ್ ಆಗ್ತಾರೆ ಮಂತ್ರ ಕಡೆಗಿಂತ. ಸೊ ಕೆಲವು ಲಾಜಿಕ್ಸಲ್ಲಿ ಇತ್ತು, ಏನು ಎಕ್ಸ್ಪ್ಲೇನ್ ಮಾಡಿರಲಿಲ್ಲ. ನನಗೆ ಬರೀ ಜನ ಯಾವ ರೀತಿ ಯೋಚನೆ ಮಾಡ್ತಾರೆ ಅಂತ ಬೇಕಿತ್ತು, ಆಯಿತಾ. ಏನಕ್ಕೆ ಒಂದು ಡೇಟಾ ಬೇಕು, ಡೇಟಾ ಇಟ್ಕೊಂಡು ನಾವು ಎಕ್ಸ್ಪ್ಲೈನ್ ಮಾಡಬೇಕು, ಅದಕ್ಕೋಸ್ಕರ ಅದು ಕಲೆಕ್ಟ್ ಮಾಡಿದ್ದೆ. ಸುಮಾರು ಜನ ರಿಪ್ಲೈ ಮಾಡಿದ್ರು, ಸುಮಾರು ಜನಕ್ಕೆಲ್ಲ ಮೆಜಾರಿಟಿ ಜನಗಳಿಗೆ ಏನೂ ವಿಷಯಗಳು ಗೊತ್ತಿಲ್ಲ. ಸೊ ಅವ್ರಿಗೂ ನಿಮಗೂ ಕಂಪೇರ್ ಮಾಡಿದ್ರೆ ತುಂಬ ಡಿಫ್ರೆನ್ಸ್ ಇದೆ. ನೀವೇನು ಯೂಟ್ಯೂಬಲ್ಲಿ ನೋಡ್ತಿದ್ದೀರಾ, ನೆಟ್ಟಲ್ಲಿ ಏನು ಸಿಗುತ್ತೆ, ಅದಕ್ಕೂ ರಿಯಾಲಿಟಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಅದನ್ನು ಒಂದು ಅರ್ಥ ಮಾಡಿಸೋ ಪ್ರಯತ್ನನ ನಾನು ಕ್ಲಾಸ್ ಮತ್ತು ಈ ಒಂದು ಎಕ್ಸಾಂಪಲ್ ಮುಖಾಂತರ ಮಾಡಿದ್ದೀನಿ. ಆನ್ಸರ್ಗಳೇನು ಬಂದಿತ್ತು ನೋಡಿದ್ರಿ, ಆ್ಯಕ್ಚುಯಲ್ ಆನ್ಸರ್ ಏನು ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತು. ಅದನ್ನೇ ಯಾಕೆ ಕೊಡ್ತೀರಾ ಅಂದರೆ ನಿಮ್ಮ ಹತ್ರ ಡೀಟೇಲ್ಸ್ಗಳು ಜಾಸ್ತಿ ಇವೆ. ನಾನು ಕ್ವಶನ್ ಚಿಕ್ಕದು ಮಾಡಿಬಿಟ್ಟೆ, ಅವ್ರು ಅದನ್ನು ಮಾತ್ರ ಯೋಚನೆ ಮಾಡಿದ್ರು. ಬಟ್ ನೀವು ಏನು ಕೇಳಬೇಕು ಅಂತ ಗೊತ್ತಿತ್ತು. ಕಲಿಕೆ ಮತ್ತು ಗೊತ್ತಿರೋದಕ್ಕೆ ನಮಗೆ ಗೊತ್ತು ಅಂತ ಹೇಳ್ತೀವಲ್ಲ, ಅದಾದಮೇಲೆ ಮುಂದಕ್ಕೆ ಹೋಗಲ್ಲ ನಾವು, ಯಾವತ್ತೂ ಅಷ್ಟೇ ಮುಂದೆ ಹೋಗಲ್ಲ. ಈ ಒಂದು ಕನ್ಫ್ಯೂಷನಲ್ಲಿ ನೀವು ರನ್ನಿಂಗ್ ರೇಸನ್ನು ಸ್ಟಾಪ್ ಮಾಡಬೇಡಿ. ನಿಮಗೆ ಮ ಫಿನಿಶಿಂಗ್ ಅದೇ ಎಂಡಿಂಗಲ್ಲಿ ಇದ್ದೀರಾ, ರನ್ನಿಂಗ್ ರೇಸ್ ಮುಗೀತು ಅಂತ ಅನಿಸುತ್ತೆ, ಅದು ಗೊತ್ತಿರೋದು. ಬಟ್ ಫಿನಿಶಿಂಗ್ ಲೈನ್ ಇರಲ್ಲ ಇದಕ್ಕೆ. ನೀವೇನು ಶುರು ಮಾಡಿದ್ದೀರಾ, ಇದು ಲೈಫ್ ಲಾಂಗ್, ಇದು ಜರ್ನಿ, ಇದು ಕಲಿಯೋಕ್ಕೆ, ಕಲಿಯೋದಕ್ಕೆ, ಸಹಾಯ ಮಾಡೋದಕ್ಕೆ, ಗಳಿಸೋದಕ್ಕೆ, ಕಳ್ಕೊಳ್ಳೋಕ್ಕೆ, ಈ ನಾಲ್ಕಕ್ಕೂ ಫಿನಿಶಿಂಗ್ ಲೈನ್ ಇರಲ್ಲ. ಕೊನೆಯ ಮೂಮೆಂಟಲ್ಲಿ ಸಾಯೋ ಟೈಮಲ್ಲಿ ಕೂಡ ಎಲ್ಲನೂ ಕಳ್ಕೊಬೋದು ಅಥವಾ ಗಳಿಸಿ ಸಾಯಬಹುದು. ಸೊ ಕೆಲವಕ್ಕೆ ಎಂಡಿಂಗ್ ಲೈನ್ಸ್ ಇರಲ್ಲ. ಅದು ನನ್ನ ಒಂದು ಅನುಭವ. ಬೇರೆಯವ್ರು ಏನು ಹೇಳ್ತಾರೆ, ಬೇರೆಯವ್ರು ಏನು ಮಾಡ್ತಾರೆ ಅಷ್ಟೆಲ್ಲ ಯೋಚನೆ ಮಾಡ್ತಾ ಕೂರೋದಕ್ಕಿಂತ ನೀವೇನು ಮಾಡ್ತೀರಾ, ನಿಮ್ಮ ಜೀವನ ಎಷ್ಟು ಕಂಟ್ರೋಲ್ ತಗೋತಾ ಇದ್ದೀರಾ ಅದನ್ನು ಯೋಚನೆ ಮಾಡಿ. ಆಮೇಲೆ ಈ ಬುದ್ಧಿ ಹೇಳೋದು, ಮೋಟಿವೇಟ್ ಮಾಡೋದು ಅದೆಲ್ಲ ಅಂತ ನಂದು ಸ್ಟ್ರೆಂತ್ ಅಲ್ಲ. ಅದು ಬುದ್ಧಿವಂತಿಕೆ ಮೋಟಿವೇಟ್ ಮಾಡೋದೆಲ್ಲ ಏನಕ್ಕೆ ಅಂದರೆ ಅದು ಅದು ನಿಮ್ಮ ನಿಮಗೆ ಬರಬೇಕು. ಅದು ನೀವೇನೋ ಆಸೆ ಪಟ್ಟರೆ ನಾನು ಅದನ್ನು ಪುಷ್ ಮಾಡ್ಬೋದು. ನೀವೇನೋ ಆಸೆನೇ ಪಟ್ಟಿಲ್ಲ ಅಂದರೆ ಆಸೆ ಪಡೋದನ್ನು ಹೇಳ್ಕೊಡು ಅನ್ನೋದು ತಪ್ಪು. ಏನಕ್ಕಂದರೆ ಆ ರೀತಿ ಚೂಸ್ ಮಾಡಿ ನಾನು ಯಾವತ್ತೂ ಬದುಕಿಲ್ಲ. ಪ್ರತಿಯೊಂದು ಟೈಮಲ್ಲೂ ನಾನು ಒಂದು ಸ್ಟ್ರಗಲ್ ಅಂತ ಹೇಳಲ್ಲ, ಸ್ಟ್ರಗಲ್ ತಪ್ಪಾಗುತ್ತೆ, ಚಾಲೆಂಜ್ ಅಥವಾ ಸ್ಪೋರ್ಟಿವಾಗಿ ತೊಗೊಂಡು ಕೆಲಸ ಮಾಡಿದ್ದೀನಿ. ಏನೋ ಬಿಡು ನಾಳೆ ಸರಿ ಆಗುತ್ತೆ, ಏನೋ ಬಿಡು ನಾಳೆ ಸರಿ ಆಗುತ್ತೆ ಅಂತ ನಾಳೆಗಳ ಮೇಲೆ ನಂಬ್ತಿದ್ದೆ. ಇವತ್ತು ನನಗೆ ರಿಯಲೈಸ್ ಆಗಿರೋದೇನೆಂದರೆ ಇವತ್ತು ಏನು ಮಾಡ್ತೀವಿ ಅದು ಮೇಯ್ನು ಅಂತ, ಈ ದಿನ ಏನು ಮಾಡ್ತೀವಿ ಅದು ಮೇಯ್ನು. ಸೊ ಕೈಲಾಗದಿರೋಂಥ ಕಮಿಟ್ಮೆಂಟ್ಸ್ಗಳು ತೊಗೋಬಾರ್ದಾಗಿತ್ತು. ಆ್ಯಂಡ್ ಯಾರ್ಯಾರು ತುಂಬ ಫೋರ್ಸ್ ಮಾಡ್ತಾಯಿದ್ದೀರಿ, teaching ಪ್ರಾಮಿಸ್ ಮಾಡಿದ್ದೆ, teaching ಮಾಡ್ಕೊಂಡು ಹೋಗ್ತಾಯಿದ್ದೀನಿ, ಏನೂ ತಲೆ ಬಿಸಿ ಇಲ್ಲ. ಇದ್ರಲ್ಲಿ ನಾಲ್ಕೈದು ವೀಡಿಯೋಸ್ ಮಾಡ್ತೀನಿ, ಯೂಟ್ಯೂಬಲ್ಲಿ ಹಾಕ್ತೀನಿ, ಅದು ಪ್ರಾಬ್ಲಮ್ ಇಲ್ಲ. ಆದರೆ ಏನು ಕನೆಕ್ಟ್ ಆಗಿದ್ದೀವಲ್ಲ, ನಂಬಿ ನಿಮ್ಮ ಒಂದು ಕಮಿಟ್ಮೆಂಟ್ ತೊಗೊಂಡು ಟೈಮ್ ಕೊಟ್ಟು ನೀವೇನು ಬಂದಿದ್ದೀರಾ, ನಿಮಗೆ ಹೇಳ್ತಾ ಇದ್ದೀನಿ, ಕಲಿಯೋದ್ರಿಂದ ಸಮಸ್ಯೆಗಳು ಬಗೆಹರಿಬೇಕು ಅಂದರೆ ಲಿಟ್ರಸಿ ರೇಟಲ್ಲಿ ತುಂಬ ಮುಂದೆ ಇದ್ದೀವಿ ನಾವು.
ಆದರೆ ಜೀವನದ ಅನುಭವ ಏನಿದೆ ಅದನ್ನು ಬೇರೆಯವ್ರು ನಮ್ಗೆ ಹೇಳ್ಕೊಡ್ತಾರೆ, ಬೇರೆ ದೇಶದವರು. ನಿಮ್ಗೆ ಬದುಕೋದು ಯಾವ ರೀತಿ, ಆ ಗೋಲ್ಸ್ ಯಾವ ರೀತಿ ಸೆಟ್ ಮಾಡಬೇಕು, ಆಸೆ ಪಟ್ಟಿರೋದನ್ನ ಅದನ್ನು ಈಡೇರಿಸೋದು ಯಾವ ರೀತಿ, ಬಿಸ್ನೆಸ್ ಯಾವ ರೀತಿ ಮಾಡಬೇಕು, ಜೀವನ ಯಾವ ರೀತಿ ಮಾಡಬೇಕು, ಗಂಡ ಹೆಂಡತಿ ಸಂಬಂಧ ಹೆಂಗೆ ಇಟ್ಕೋ ಚೆನ್ನಾಗಿ ಇಟ್ಕೋಬೇಕು ಅಂತ ಬೇರೆಯವ್ರ ಬುದ್ಧಿ ಹೇಳ್ತಾರೆ. ಆ ರೀತಿ ಆಗಿದ್ದೀವಿ ನಾವು. ಏನಕ್ಕೆ ಎಜುಕೇಷನ್ ಡೈವರ್ಸಿಟಿ ಆಗಿಬಿಟ್ಟಿದೆ. ಆ್ಯಂಡ್ ಈ ಯೂಟ್ಯೂಬ್ ಆ್ಯಸ್ ಎ ಪ್ಲ್ಯಾಟ್ಫಾರ್ಮ್ ಏನಂದರೆ ನಿಮಗೆ ಒಂದು ಮೂಮೆಂಟಿಂದ ಒಂದು ಮೂಮೆಂಟಲ್ಲಿ ಯೋಚನೆ ಮಾಡೋಕ್ಕೆ ಟೈಮೇ ಕೊಡ್ತಿಲ್ಲ. ಯೂಟ್ಯೂಬ್, ಫೇಸ್ಬುಕ್ ಏನಾದರೂ ಕೂಡ ಸ್ಕ್ರೋಲ್ ಮಾಡ್ತಾ ಇರ್ತೀವಲ್ಲ, ಎವ್ರಿ ಸೆಕೆಂಡ್ ಮೂಮೆಂಟ್ ಆಗ್ತಾಯಿರೋದು. ಸೊ ನಂಬರ್ ಫೋರ್ ಎಫೆಕ್ಟ್ ಅಲ್ಲೇ. ಡಿಜಿಟಲ್ ಬಂದು ರಾಹು ರಾಹು ಏನು ಮಾಡ್ತಿದೆ ಅಂದರೆ ಬ್ರೈನ್ನ ಫಾಸ್ಟ್ ಮಾಡುತ್ತೆ, ಟ್ರಿಕ್ ಮಾಡುತ್ತೆ. So one three one three combinations ಎಲ್ಲ ಅವಾಯ್ಡ್ ಮಾಡಿ, ಇದಕ್ಕೇ ಹೇಳಿದ್ದು ನಾನು. ಫಾಸ್ಟ್ ಆದಷ್ಟು ಬದಲಾವಣೆಗಳು ಜಾಸ್ತಿ ಇರುತ್ತೆ. ಕೊಡಬೇಕಾದ್ರೆ ಕೆಲವರು ಸ್ಟೇಬಲ್ ಇರ್ತಾರೆ ಅಂಥವ್ರಿಗೆ ಕೊಡಿ, ಕೆಲವರು ಇದನ್ನೇ ಪ್ರೊಫೆಷನ್ ಆಗಿ ಮಾಡ್ತಾರೆ ಅಂಥವ್ರಿಗೆ ಕೊಡಿ ಅಂತ ಇದಕ್ಕೆ ಹೇಳಿದ್ದು. ಬಟ್ ಮೊಬೈಲ್ ಟೆಕ್ನಾಲಜಿ ಅಂತ ಉಪಯೋಗಿಸ್ಬೇಕಾದ್ರೆ ನಾವಲ್ಲಿ ಏನು ಮಾಡ್ತಿದ್ದೀವಿ ಅಂದರೆ ನಮಗೆ ಅನ್ಕಂಟ್ರೋಲ್ಡ್, ರಾಹು ಯಾವಾಗಲೂ ಕಂಟ್ರೋಲ್ ಮಿಸ್ ಮಾಡಿಸುತ್ತೆ, ಹಠ ಪ್ರಮೋಟ್ ಮಾಡುತ್ತೆ, ಟ್ರಿಗರ್ ಆಗ್ತೀರಾ, ಇರಿಟೇಟ್ ಆಗ್ತೀರಾ, ಏನೋ ಒಂದು ಇವೆಲ್ಲ ಆಗಬೇಕಾದ್ರೆ ವಸ್ತುಗಳು ಯಾವ ಗ್ರಹಗಳು, ತಿನ್ನುವಂತಹ ಒಂದು ಧಾನ್ಯಗಳು ಯಾವ ಗ್ರಹಗಳು, ಹಾಕೋ ಬಟ್ಟೆ, ಬಣ್ಣ, ಇರೋ ಜಾಗ, ಮಲಗೋ ದಿಕ್ಕು, ಈ ರೀತಿ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಫಾಲೋ ಮಾಡ್ತಾ ಹೋಗಿ. ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಕ್ವಶನ್ ಮಾಡಬೇಡಿ, ನಂಬಿ. ಏನಕ್ಕಂದರೆ ಈ ವಿಷಯದಲ್ಲಿ ಗುರುಗಳ ಮೇಲೆ ಡಿಪೆಂಡ್ ಆಗಿಲ್ಲ ಅಂದ್ರೂ ಯಾರು ತಂತ್ರವಿದ್ಯೆ ಮೇಲೆ ಹೋದರೆ, ತಾಂತ್ರಿಕ ಹತ್ರ ಹೋದಾಗ ಅಲ್ಲಿ ದೇವರಲ್ಲ ಫಸ್ಟು ಬೇಕಾದ ಅವಶ್ಯಕತೆ ಇರೋದು ಗುರುಗಳು ಅಂತ. ಇಲ್ಲಿ ಗುರು ಸ್ಥಾನಕ್ಕೆ ನಾನು ಯಾವತ್ತೂ ಆಸೆ ಪಟ್ಟಿಲ್ಲ. ನನಗೆ ಗೊತ್ತಿರೋಂಥದ್ದು ಒಂದು ಫ್ರೆಂಡಾಗಿ, ಒಂದು ವೆಲ್ ವಿಷರಾಗಿ ನಿಮಗೆ ಅಡ್ವೈಸ್ ಮಾಡ್ತಾ ಹೋಗ್ತೀನಿ. ಅದನ್ನು ನಿಮಗೆ ಅನುಭವ ಆಗಕ್ಕೆ ಬಿಡಿ, ಯಾರೋ ಒಂದು ಹೇಳೋದನ್ನು ಅನುಭವ ಆಗಕ್ಕೆ ಬಿಡಿ. ಒಳ್ಳೆ ಮಾಹಿತಿ ಕೊಡ್ತಾಯಿದ್ದೀನಿ, ಅದನ್ನು ಒಳ್ಳೇದು ಅಂತ ಅಂದ್ಕೊಂಡು ತಗೊಳ್ಳಿ, ಫಾಲೋ ಮಾಡಿ, ಸೊ that ಅದು ಎಲ್ಲರಿಗೂ ಹೆಲ್ಪ್ ಆಗಲಿ. ನೀವು ಕಲ್ತ್ರೆ ಆಬ್ವಿಯಸ್ಲಿ ಮನೇಲಿ ಒಂದು ನಾಲ್ಕು ಜನಕ್ಕಾದ್ರು ಹೇಳ್ತೀರ, ಅಷ್ಟೇ ಬೇಕಿರೋದು. ಎಲ್ಲರನ್ನೂ ಉದ್ಧಾರ ಮಾಡ್ತೀವಿ ಅಥವಾ ಎಲ್ಲರನ್ನೂ ಸರಿ ಮಾಡ್ತೀವಿ ಅವೆಲ್ಲ ಸುಳ್ಳು. ಅಥವಾ ಎಲ್ಲರ ಪ್ರಾಬ್ಲಮ್ ನೀವು ಸಾಲ್ವ್ ಮಾಡ್ಬಿಡ್ತೀವಿ ಅನ್ನೋದು ಕೂಡ ಸುಳ್ಳು. ಅವರವರ ಅನುಭವ, ಅವರವರ ಹಣೆ ಬರ ಅವ್ರು ಅನುಭವಿಸ್ಲೇಬೇಕು. ಅವ ವ್ಯಕ್ತಿ ಏನು ತಿನ್ಬೇಕು ಅದು ಅವರೇ ತಿನ್ನಬೇಕು. ಯಾರಿಗೋಸ್ಕರ ನಾನು ಊಟ ಮಾಡ್ತೀನಿ, ಯಾರಿಗೋಸ್ಕರ ನಾನು ನಿದ್ದೆ ಮಾಡ್ತೀನಿ, ಅವೆಲ್ಲ ಸುಳ್ಳು. ಅದು ಕೆಲವು ಅವರವರವ್ರಿಗೆ ಅನುಭವ ಆಗಬೇಕು. ಅದನ್ನು ನೀವು ತಡೆಯೋಕೆ ಹೋದಾಗ ನೆಗೆಟಿವ್ ಆಗ್ತದೆ. ಅದಕ್ಕೆ ನಾನು ಕನ್ಸಲ್ಟೇಷನ್ ಫೀಸ್ ಇಟ್ಕೊಂಡೆ ನೀವು ಕೆಲಸ ಮಾಡಿ ಅಂತಲೇ ಹೇಳಿದ್ದು ನಾನು. ಯಾರಿಗೋ ಏನೋ ಆಗಬೇಕಾಗಿರೋದನ್ನು ನೀವು ಕಡದಾಗ ಅಥವಾ ಯಾರಿಗೋ ಒಳ್ಳೇದು ಮಾಡಬೇಕು, ನಿಮ್ಮ ಹತ್ರ ಹಾಕಿರುವಂತಹ ಬಟ್ಟೆ, ದುಡ್ಡು, ಊಟ ಎಲ್ಲ ಕೊಟ್ಟಾಗ ಲಾಸಸ್ ನಿಮಗೆ ಆಗೋದು, ಆಯಿತಾ? ಇದು ಅದೇ ರೀತಿ ಕೆಲಸ. ನೀವು ಯಾವಾಗ ಯಾರಿಗೋ ಒಳ್ಳೇದು ಮಾಡೋಕ್ಕೆ ಹೋಗ್ತೀರಾ, ಅದು ಅವ್ರು ಅನುಭವಿಸ್ಬೇಕಾಗಿರುತ್ತೆ. ಸೊ ಇಂಡೈರೆಕ್ಟ್ಲಿ ಯಾವುದೋ ಒಂದು ಪ್ಲ್ಯಾನೆಟ್ನ ಎಫೆಕ್ಟ್ ಮಾಡ್ಕೋತೀರ, ಅದನ್ನು ನೀವು ಕರೆಕ್ಟಾಗಿ ಹ್ಯಾಂಡಲ್ ಮಾಡಿದ್ರೆ ಓಕೆ, ಇಲ್ಲ ಅಂದರೆ ಪ್ರಾಬ್ಲಮ್ ಆಗ್ತವೆ. ಸುಮಾರು ಜನ ಮಾಡಿದ್ದಾರೆ, ಟಾಪ್ ಟಾಪ್ ಲೆವೆಲಲ್ಲಿದ್ದಾರೆ ತುಂಬ ಜನ. ಆ ರೀತಿ ಇದ್ದರು, ಆ ರೀತಿ ಬೆಳೆದ್ರು. ಫೇಮಸ್ ಆಗಬೇಕಿತ್ತು, ಪಿ ಆರ್ ಟೀಮ್ಸ್ ಇರುತ್ತೆ, ಫೇಮಸ್ ಆದವು. ಬಟ್ ಇಂಡಿವಿಜುವಲ್ ಇಂಡಿವಿಜುವಲಿ ಅವರ ಒಂದು ಫೀಡ್ಬ್ಯಾಕ್ಸ್ಗಳು ಯಾರು ಕೇಳಿದ್ರೆ ಕ್ಲೈಂಟ್ಸ್ಗಳಿಗೆ ಅಲ್ಲಿ ರಿಯಾಕ್ಷನೇ ಬೇರೆ ಇರುತ್ತೆ. ತುಂಬ ಜನ ಆ ರೀತಿ ದೊಡ್ಡ ದೊಡ್ಡವರಿಂದ ಇಲ್ಲಿ ಬಂದಿದ್ದಾರೆ ಇಲ್ಲಿ ಗ್ರೂಪಲ್ಲಿ, ಆಯಿತಾ? ಇಲ್ಲ ಒಂದು ಕಡೆ ಗ್ರೂಪಿಸಮ್, ಗ್ರೂಪಲ್ಲಿ ಒಂದು ಒಪಿನಿಯನ್ಸ್ಗಳು ಶೇರ್ ಆಗಲ್ಲ ಅನ್ನೋದೇ ಈಗೊಂದು ಪ್ರಾಬ್ಲಮ್ ಇರೋದು. ನನಗೆ ಬೇಕಿರೋದು ಡಿಸ್ಕಷನ್ ಮಾಡೋಂಥ ವ್ಯಕ್ತಿಗಳು, ಹೇಳಿದ್ದನ್ನ ಕೇಳೋಂಥವ್ರಲ್ಲ.
ಸೊ ಇದು ನನ್ನ MINDSET ಇದು. ಸೊ MINDSET ಬಗ್ಗೆ ಮಾತಾಡಿದ್ರಿ, ಹೇಳ್ತಾ ಇದ್ದೀನಿ. ಯಾವುದೋ ವ್ಯಕ್ತಿ ಇದನ್ನು ಮಾತಾಡಬೇಕು, ನಾವೇ ಯಾಕೆ ಆಗಿರಬಾರ್ದು, ಯಾರೋ ಒಬ್ಬರು ಇದನ್ನು ಹೇಳಬೇಕು, ನಾವ್ಯಾಕೆ ಇದು ಮಾಡಬಾರ್ದು. ಹೇಳಬೇಕಾದ್ರೆ ಜಾಸ್ತಿನೇ ಮಾತಾಡು, ಬೇಕಾಗಿರೋರು ಮಾತ್ರ ಕೇಳಲಿ. ಮತ್ತು ಏನೋ ಒಂದು ವಿಷಯ ಥರ ಐದು ನಿಮಿಷ ಹತ್ತು ನಿಮಿಷ ಮಾತಾಡ್ಬಿಟ್ಟು ಸಮಾಧಾನ ಮಾಡು. ಈ ರೀತಿ ಅಷ್ಟೊಂದೆಲ್ಲ ನನಗೆ ಯೋಚನೆಗಳಿರಲಿಲ್ಲ. ನನಗೇನು ಅನ್ನಿಸ್ತು ಅಂತಂದರೆ, ಕೂತ್ಕೊಂಡಿದ್ದೀನಿ, ಫ್ಯೂಚರಲ್ಲಿ ಯಾವತ್ತೋ ಯಾರೋ ಒಂದು ವ್ಯಕ್ತಿ, ಇಬ್ಬರು ವ್ಯಕ್ತಿ, ಮೂರು ಜನ ವ್ಯಕ್ತಿ, ನಾಲ್ಕು ಜನ ವ್ಯಕ್ತಿ ಕೂತ್ಕೊಂಡು ಇದನ್ನೆಲ್ಲ ಫಾಲೋ ಮಾಡ್ತಾರೆ. ಅವರಿಗೆ ನಾನೇನು ಕೊಡ್ತಾಯಿದ್ದೀನಿ ಅದು ನನ್ನ ಫ್ರೀ ಟೈಮಲ್ಲಿ. ಇದು ಕಮಿಟ್ಮೆಂಟ್ ಕೂಡ ಆಗಿರಲಿಲ್ಲ ಆಗ. ಈಗ ನಾನು ಕಮಿಟ್ಮೆಂಟ್ ಕೊಟ್ಟಿದ್ದೀನಿ. ಏನಕ್ಕೆ ಅಂದರೆ, ಏನೋ ಒಂದು ಹೇಳ್ತಾ ಇದ್ದೀನಿ, ಅದು ನೀವು ಮಾಡ್ತಾ ಇದ್ದೀರಾ, ನಿಮಗೆ ಕೊಟ್ಟಿರೋ ಪ್ರಾಮಿಸ್ಗೆ ನಾನು ಕಮಿಟ್ಮೆಂಟ್ ತೊಗೊಂಡಿದ್ದೀನಿ. ನಾನು ಇದನ್ನು ಶುರು ಮಾಡಿದಾಗ ನನ್ನ ತಲೆಯಲ್ಲಿ ಅದು ಇರಲೇ ಇಲ್ಲ. ನಾನಿವತ್ತು ಏನೋ ಮಾಡಿದ್ರೆ ಮುಂದೆ ಏನೋ ಸರಿಯಾಗುತ್ತೆ. ನನ್ನ ಇವತ್ತಿನ ಟೈಮಲ್ಲಿ ನನಗೆ ಅರ್ಧ ಗಂಟೆ ಸಿಕ್ತು ಅಂದರೆ ಸಾಕು. ಏನಕ್ಕೆ ನಾನು ನಾಳೆ ನಿನ್ನೆ ಅವೆಲ್ಲ ಅಷ್ಟು ತಲೆಗೆಡಿಸ್ಕೊಳ್ಳಲ್ಲ. ಇವತ್ತು ಇಪ್ಪತ್ನಾಲ್ಕು ಗಂಟೆಲಿ ಏನು ಮಾಡಿದೆ ಈ ರೀತಿ ಯೋಚನೆ ಮಾಡ್ತೀನಿ. ಅರ್ಧ ಗಂಟೆ ಏನೋ ಒಂದು ಮಾಡೋಣ ಅಂತ ಇತ್ತು. ಯೂಟ್ಯೂಬ್ ಆ್ಯಸ್ ಅ ಪ್ಲ್ಯಾಟ್ಫಾರ್ಮ್ ಬಂದು ನಿಮಗೆ ಅರ್ನಿಂಗ್ ವೈಸ್ ಆಗಿರ್ಬೋದು, ಅಥವಾ ನಿಮಗೆ ರೆಕಗ್ನಿಷನ್ ಆಗಿರ್ಬೋದು, ನಿಮ್ಮ ಒಂದು ಗುರುತಾಗಿರ್ಬೋದು, ಹೆಸರಾಗಿರ್ಬೋದು, ನಿಮ್ಮ ಒಂದು ಇಮೇಜನ್ನೇ ಬಿಲ್ಡ್ ಮಾಡುತ್ತೆ. ನನ್ನ ತಲೆಯಲ್ಲಿ ಇವೆಲ್ಲ ಇರಲಿಲ್ಲ. ಏನಕ್ಕಂದರೆ ಡೇ ಒನ್ನಿಂದ ಹೇಳಿದ್ದೀನಿ, ನಾವು ಕಷ್ಟಪಟ್ಟು ಏನೋ ಒಂದು ಟ್ರೈ ಮಾಡಿ ಏನೋ ಒಂದು ರೆಡಿಯಾಗಿ ಅದರಿಂದ ಹೆಸರಾದಾಗ ಯಾರೋ ವ್ಯಕ್ತಿ ಬಂದು ನನಗೆ ನಾಳೆ ಗುರೂಜಿ, ಸ್ವಾಮೀಜಿ, ಜ್ಯೋತಿಷಿ ಇವೆಲ್ಲ ಹೇಳೋಕೆ ನಂಗೆ ಇಷ್ಟ ಇರಲಿಲ್ಲ. ಏನಕ್ಕಂದರೆ ಆ ಒಂದು ಏನು ಮಾಡ್ತಾರೆ ಅಥವಾ ಆ ಒಂದು ಏನು ಉಳಿಸ್ಕೊಂಡಿದ್ದಾರೆ ಕೆಲವರು ಜನಗಳು, ಸಿಕ್ಕಾಪಟ್ಟೆ ನನಗೆ ಅದು ಅಪ್ರಿ ತುಂಬ ಅಪ್ರಿಷಿಯೇಷನ್ ಇದೆ. ಅವರು ತುಂಬ ತುಂಬ ಮೇಂಟೈನ್ ಮಾಡ್ತಾರೆ, ತುಂಬ ತುಂಬ ಮೇಂಟೈನ್ ಮಾಡ್ತಾರೆ, ತುಂಬ ಜೆನ್ಯೂನ್ ಇರೋರು ನಾನು ನೋಡಿದ್ದೀನಿ. ಸೊ ನನಗೆಲ್ಲ ಅದು ಇರಲಿಲ್ಲ. ಆದರೆ ನಾನು ಸ್ಟಾರ್ಟ್ ಮಾಡಿದಾಗ ನನ್ನ MINDSET ಇದ್ದಿದ್ದು ಇಷ್ಟೇ, ವ್ಯಕ್ತಿ ವ್ಯಕ್ತಿ ಯೋಚನೆ ಬದಲಾಗಬೇಕು, ವ್ಯಕ್ತಿ ಆಸೆಗಳಿತ್ತಂದರೆ ಈಡೇರಿಸುವಂಥದ್ದನ್ನು ಮಾಡಬೇಕು. ಅದಾದ ನಂತರ ಒಂದು ವ್ಯಕ್ತಿಗೆ ಎರಡು ವ್ಯಕ್ತಿಗೆ ಒಳ್ಳೇದಾದರೆ ನನ್ನ ಚೆನ್ನಾಗಿ ಹೆಲ್ಪ್ ಮಾಡಲಿ ಅಂತ. ನೀವೆಲ್ಲರೂ ಸಬ್ಮಿಸಿವ್ ಆಗಿಬಿಟ್ಟಿದ್ದೀರಾ ಅಂದರೆ ಈಗ ನನ್ನಿಂದ ಒಳ್ಳೇದಾಯಿತು ಅಂದರೆ ನಾನೇ ಸರಿ, ಆ ರೀತಿ ಆಗ್ತಾ ಇದ್ದೀರಾ. ನನಗದು ಇಷ್ಟ ಇಲ್ಲ. ಅದು ಎಜುಕೇಷನ್ದು ವ್ಯಾಲ್ಯೂ ಅಲ್ಲ. ಎಜುಕೇಷನ್ ಅಂತಂದರೆ ಗೊತ್ತಿರೋ ವ್ಯಕ್ತಿ ಇನ್ನೊಂದು ನಾಲ್ಕು ಜನನ ಬೆಳಗಬೇಕು. ನೀವು ಕಲಿತು ಪುನಃ ವೀಕಾಗಿ ಎಲ್ಲದಕ್ಕೂ ನನ್ನ ಮೇಲೆ ಡಿಪೆಂಡ್ ಆಗೋದು ನನಗೆ ಇಷ್ಟ ಇಲ್ಲ. ಇದು ನನ್ನ MINDSET ಇದು. ಸೊ ನಾನು ಇದನ್ನು ಹೇಳಿದ್ದೀನಿ, ಮನಸ್ಸಿಗೆ ಹಾಕೊಳ್ಳಿ. ಮತ್ತು ಯೂಟ್ಯೂಬಲ್ಲಿ ಯಾಕೆ ಇದನ್ನು ಶೇರ್ ಮಾಡ್ತಿದ್ದೀನಿ ಅಂತಂದರೆ, ಒಳ್ಳೆತನ ಕೆಟ್ಟತನ ಅಂತಲ್ಲ, ವ್ಯಕ್ತಿ ಒಂದೇನೋ ಯೋಚನೆ ಮಾಡ್ತಾನೆ, ಅದನ್ನು ಹೇಳಿರ್ತಾನೆ. ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ಪೀಸ್ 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 ಥರ ಇದೆ ಆ್ಯಂಡ್ ಎಲ್ಲ bit bits and bits and ಪೀಸಲ್ಲಿ ಇನ್ಫಾರ್ಮೇಷನ್ಸ್ಗಳಿವೆ. ತುಂಬ ಜನ ನನ್ನ ರೆಗ್ಯುಲರಾಗಿ ಫಾಲೋ ಮಾಡ್ತಾ ಇದ್ದೀರಾ, ಮೆಸೇಜ್ ಮಾಡ್ತೀರಾ, ಸಜೆಷನ್ಸ್ಗಳು ಕೇಳ್ತಿದ್ದೀರಾ, ವಿಶ್ ಮಾಡ್ತಿದ್ದೀರಾ, ಬೇರೆ ರೀತಿ ಕೂಡ ಹೆಲ್ಪ್ ಮಾಡಿದ್ದೀರಾ ನನಗೆ. ನನ್ನ ಅವಶ್ಯಕತೆ ಇದ್ದಾಗ ನಂಗೆ ಹೆಲ್ಪ್ ಕೂಡ ಮಾಡಿದ್ದೀರಾ. ಎಲ್ಲ ಒಂದು ಕಡೆ ನಿಮಗೆ ಆನ್ಸರ್ ಮಾಡಬೇಕು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಒಳ್ಳೆಯದು ಕೆಟ್ಟದನ್ನು ಯಾವತ್ತೂ ಯೋಚನೆ ಮಾಡಲಿಲ್ಲ. ಯೂಟ್ಯೂಬಲ್ಲಿ ಒಂದು ಸಲ ಹಾಕಿದ್ಮೇಲೆ ಅದು ಸಾಯೋವರೆಗೂ ಬಿದ್ದಿರುತ್ತೆ, ಸತ್ತಾದ್ಮೇಲೂ ಕೂಡ ಬಿದ್ದಿರುತ್ತೆ ಈ ಒಂದು ಕಾಂಟೆಂಟ್. ಸೊ ಯಾವುದೋ ವ್ಯಕ್ತಿ ಇನ್ನೂ ಹುಟ್ಟಿಲ್ದಿರೋನು ಕೂಡ ಮುಂದೆ ಇದನ್ನು ನೋಡಬಹುದು.
ಅವರಿಗೋಸ್ಕರ ಅಂತ ನಾನು ಮಾಡಿದ್ದಲ್ಲ, ಇದು ನನಗೆ ಅನಿಸಿದ್ದು ಆ ಒಂದು ಮೂಮೆಂಟಲ್ಲಿ ಆ ವಿಷಯ ಮಾತಾಡಬೇಕು ಅಂತ ನಾನು ನ್ಯಾಚುರಲ್ ಆಗಿ ಏನು ಯೋಚನೆ ಮಾಡಿದೆ, ಏನು ಪ್ಲ್ಯಾನ್ ಮಾಡಿದೆ ಮಾತಾಡಿದ್ದೀನಿ. ಕ್ಲಾಸ್ ಅಂತ ಪ್ರಾಮಿಸ್ ಮಾಡಿರೋದು ನಿಮಗೆ ಏನನ್ನು ಆಸೆಪಟ್ಟು ಬಂದಿದ್ರಿ ಅದನ್ನು ನಾನು ಕೊಡಬೇಕು. ಕೆಲವು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಕೊಡ್ತಿದ್ದೀನಿ. ಏನಕ್ಕೆ ಅಂತಂದರೆ ಅದನ್ನು ಯಾರೂ ಮಾತಾಡಿಲ್ಲ, ಬಟ್ ನೀವು ಅದನ್ನು ಮ್ಯಾಚ್ ಮಾಡಿ ನೋಡಿ, ಮ್ಯಾಚ್ ಆಗುತ್ತೆ. ಅವ್ರು ಹೇಳಿದ್ರೆ ಇವ್ರು ಹೇಳಿದ್ರೆ ಅವೆಲ್ಲ ಫಾಲೋ ಮಾಡೋಕ್ಕೆ ಹೋಗಬೇಡಿ. ನೂರು ಜನ ಗುರುಗಳು ಇಟ್ಕೊಂಡು ಕೆಲಸ ಮಾಡ್ತೀರ ಅಥವಾ ನೂರು ಜನದ ಮಾತು ಕೇಳ್ತೀರ ಅಂದರೆ ನೀವು ನಿಮ್ಮ ಒಂದು ವ್ಯಕ್ತಿತ್ವನ ಉಳಿಸ್ಕೊಳ್ಳಲ್ಲ. ಅದರಲ್ಲಿ ಯಾರು ಏನೇ ಹೇಳಿದ್ರು ಕೂಡ ನೀವು ಅದನ್ನು ಯೋಚನೆ ಮಾಡೋವಂಥ ಒಂದು ಮನೋಭಾವ ಇಟ್ಕೊಳ್ಳಿ. ಯಾರೇ ಹೇಳಿದ್ರು, ದೇವರೇ ಬಂದು ಹೇಳಿದ್ರು ಕೂಡ ಯೋಚನೆ ಮಾಡೋ ಒಂದು ಶಕ್ತಿ ಏನಿದೆ ನಿಮ್ಮದು ಸ್ವಂತ, ದಯವಿಟ್ಟು ಅದನ್ನು ಅದೇ ರೀತಿ ಇಟ್ಕೊಳ್ಳಿ. ನನ್ನ ಕಡೆಯಿಂದ ನಾನು ಪ್ರಾಮಿಸ್ ಮಾಡ್ತೀನಿ, ನಿಮ್ಮನ್ನು ನಿಮ್ಮಂಗೆ ಕಾಪಾಡೋ ಒಂದು ಪ್ರಯತ್ನನ ಮಾಡ್ತೀನಿ. ಅಂದರೆ ನೀವು ಬದಲಾಗೋದು, ತುಂಬ ವೀಕ್ ಆಗೋದು ಅಥವಾ ತುಂಬ ಡಿಪೆಂಡ್ ಆಗೋದು ನನಗೆ ಇಷ್ಟ ಇಲ್ಲ. ನನ್ನ ಕಡೆ ನಾನು ಪ್ರಾಮಿಸ್ ಮಾಡ್ತೀನಿ, ಎಷ್ಟಾಗುತ್ತೆ ಅಷ್ಟು ನಿಮ್ಮನ್ನು ಸ್ಟ್ರಾಂಗ್ ಮಾಡೋ ಒಂದು ಪ್ರಯತ್ನ ಮಾಡ್ತೀನಿ. ಬಟ್ ದಯವಿಟ್ಟು ನಾನು ಏನು ಹೇಳಿದ್ದೀನಿ ಅದನ್ನು ಫಾಲೋ ಮಾಡಿಕೊಂಡು ಇನ್ನೊಂದು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡ್ತಾ ಹೋಗಿ, ಸರಿನಾ? ಅದು ಬಿಟ್ಟು ಬೇರೆ ಏನೂ ಬೇಡ. ಕೆಲವು ನಾನು ಇನ್ಫಾರ್ಮೇಷನ್ಸ್ಗಳನ್ನ ಶೇರ್ ಮಾಡ್ತಾ ಇರ್ತೀನಿ, ಫಾಲೋ ಮಾಡಿ. ಎರಡು ಎರಡೂವರೆ ತಿಂಗಳು ನೋಡಿ, ಇಷ್ಟು ವರ್ಷ ಆಗದೆ ಇರೋದು ಎರಡು ಎರಡೂವರೆ ತಿಂಗಳಲ್ಲಿ ರಿಸಲ್ಟ್ ಬಂತು ಅಂದರೆ ಅದಾದ ನಂತರ ನಾವು ಡಿಸ್ಕಸ್ ಮಾಡೋಣ. ನಿಮ್ಗೆ ಏನು ಜವಾಬ್ದಾರಿ ಕೊಡಬೇಕು ನಾನು ಕೊಡ್ತೀನಿ. ಏನಕ್ಕೆ ನೀವು ಕ್ಲಾಸ್ ಕಲ್ತ್ರಿ ಡಿಸ್ಕನೆಕ್ಟ್ ಆದ್ರೆ ಆ ರೀತಿ ಅಲ್ಲ, ಕೆಲವರು ಹೋಗ್ತಾರೆ, ಹೋಗೋರು ಡಿಸ್ಕನೆಕ್ಟ್ ಆಗಲಿ, ಬಟ್ ಯಾರು ಉಳ್ಕೋತೀರ ನಿಮ್ಮ ಕಡೆ ಬೇರೆ ಜವಾಬ್ದಾರಿ ಇದೆ, ಮಾಡಿ ಅದನ್ನು, ಆಯಿತಾ? ಸೊ ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದು ಬಯಸಿ. Classes four days, five days, six days ಅಷ್ಟಕ್ಕೆ ನಾನು ಹೆಣ್ಣು ಮಾಡಲ್ಲ. ವೀಕ್ಲಿ ಒಂದು ಡಿಸ್ಕಷನ್ಸ್ ಎಲ್ಲ ಇಡ್ತಾ ಇದ್ದೆ, ಅದು ವೀಕ್ಲಿ ರಿವ್ಯೂ ಥರ ಇಡ್ತೀನಿ. ಆ್ಯಂಡ್ ಆ್ಯಕ್ಟಿವ್ ಡಿಸ್ಕಷನ್ಸ್ ಅಂತ ಹೇಳೋಣ, ಆಯಿತಾ? ಪಟ್ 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 ಅಂತ ಮಾತಾಡೋಣ. ಆ್ಯಂಡ್ ಗ್ರೂಪಲ್ಲಿ ಯಾರ್ಯಾರು ಅಂತ ಪರಿಚಯ ಈ ರೀತಿ ಇರಬೇಡಿ, ಎಲ್ರಿಗೂ ಪರಿಚಯ ಮಾಡಿಸಿದ್ದೀನಿ, ಎಲ್ಲರೂ ಡಿಸ್ಕಸ್ ಮಾಡಿ, ಎಲ್ಲರೂ ಕ್ಲೋಸ್ ಆಗಿ, ಎಲ್ಲರೂ ಮಾತಾಡಿ, ಫೋನ್ ಮಾಡಿ ಮಾತಾಡಿ. ಚಿಕ್ಕ ಪ್ರಪಂಚ ದೊಡ್ಡದಲ್ಲ, ನಾವೆಲ್ಲರೂ ಸುಮ್ಮನೆ ಥರ ಮಾಡ್ಕೊಂಡಿದ್ದೀವಿ. ಸಣ್ಣ ಪ್ರಪಂಚ, ಸಣ್ಣ ಜೀವನ ಇರೋದೊಂದು ಸಣ್ಣ ಟೈಮಲ್ಲಿ ಒಂದು ಸಣ್ಣ ಗ್ರೂಪು, ಒಂದು ಹತ್ತು ಹತ್ತು ನಿಮಿಷ ಟೈಮ್ ತೊಗೊಂಡ್ರೆ ಒಬ್ರಿಗೊಬ್ರು ಪರಿಚಯ ಆಗ್ಬೋದು. ಕಮ್ಯುನಿಟಿ ಬಿಲ್ಡ್ ಮಾಡಿ, ಬರೀ ಕ್ಲಾಸಲ್ಲ, ಕಮ್ಯುನಿಟಿ ಬಿಲ್ಡ್ ಮಾಡಿ.